ನೋಡಿ, ಇದು ವಿಂಕ್ಲರ್ ಅಂದ್ಬಿಟ್ಟು ಇದೀಗ ಮಧ್ಯೆ ಇಲ್ಲಿ ನೀರು ಬರುತ್ತೆ, ಇದು ಈ ಥರ ತಿರುಗುತ್ತೆ. ಇದು ಫೋರ್ಸಿಗೆ ತಿರುಗೋದ್ರಿಂದ ಇದು ಮಳೆ ಥರ ಹನಿ ಬೀಳುತ್ತೆ. ಒಂದು 20ರಿಂದ 25 ಅಡಿ ತನಕ ಇದು ಏರಿಯಾ ಕವರ್ ಆಗುತ್ತೆ. ಇದೊಂದು 40 ರೂಪಾಯಿ ಅಷ್ಟೇ ಇದು. ಇದು ಮೇಲ್ಗಡೆ ತಿರ್ಗೋದು ಇದು 40 ರುಪೀಸು. ನಿಮಗೆ ಕೃಷಿ ಇಲಾಖೆಗೆ ಬರುತ್ತಲ್ಲ ಜೆಟ್ಟು, ಅದೊಂದು ನಿಮಗೆ 100 ರುಪೀಸು ಸಿಗುತ್ತೆ ಪ್ಲಾಸ್ಟಿಕ್ದು. ಇದು ಬರೀ 40 ರುಪೀಸ್. ಇದು ಸುಲಭನೂ ಇದೆ. ಇದೇನು ಅಟ್ಯಾಚ್ಮೆಂಟ್ ಏನು ಖರ್ಚಿಲ್ಲ. ಇದು 3/4 ಇಂಚ್ ಪೈಪ್ ಹಾಕೋಬೋದು, ಬೇಡ ಅಂದರೆ 1 ಇಂಚ್ ಪೈಪು ಬರುತ್ತೆ. ಅದಕ್ಕೆ ಮತ್ತೆ ನೀವು ಈ ಥರ ಅಟ್ಯಾಚ್. ಆಮೇಲೆ ಇದು ವಾಲ್, ಎಲ್ಲದಕ್ಕೂ ವಾಲ್ ಸಿಸ್ಟಮ್ ಮಾಡಿಬಿಟ್ಟಿದ್ದೀವಿ. ಪ್ರತಿಯೊಂದು ಸಾಲಿಗೆ ಒಂದೊಂದು ವಾಲು, ಒಂದು 4 ಜೆಟ್ ಬೀಳುತ್ತೆ ಒಂದು ವಾಲಿಗೆ. ಈ ಥರ ನಮ್ಮದು ಈ ತೋಟದಲ್ಲಿ ಒಂದು 3 ಎಕರೆ, 2.5 ಎಕರೆ, 3 ಎಕರೆ ತೋಟಕ್ಕೆ ನಮಗೆ 14 ವಾಲ್ ಬಂದಿದ್ದಾವೆ ಈ ಥರ. ಅಂದರೆ 7 ಸಾಲು ಮಾಡ್ಕೊಂಡಿದ್ದೀವಿ ಈ ಥರ. 7 ಸಾಲು ಈ ಥರ ಮಾಡ್ಕೊಂಡು 14 ವಾಲ್ ಬಂದಿದ್ದಾವೆ. ಮೇನ್ ಲೈನ್ 2 ಇಂಚ್ ಪೈಪ್ ಇರುತ್ತೆ ಇಲ್ಲಿ. 2 inch pipe main line. Okay, ಇದು ನಿಮ್ದು ಎಷ್ಟು ತೋಟ ನೋಡ್ಕೊಂಡು ಮಧ್ಯ ಕರೆಕ್ಟ್ ಸೆಂಟ್ರಿಗೆ 2 ಇಂಚ್ ಪೈಪ್ ಹಾಕೊಂಬಿಟ್ಟು ಮಧ್ಯ ಈ ಕಡೆ 1.25 ಇಂಚ್ ಪೈಪಲ್ಲಿ ನಾವು ಹಂಗೆ ಮೇಲೆ ಮಾಡ್ಕೊಂಡಿದ್ದೀವಿ. ಇದು ಟೀ ಹತ್ರ 25 ಅಡಿ, 30 ಅಡಿ, 25 ಅಡಿ ಅಂತೂ ಈಸಿ ಕವರ್ ಆಗುತ್ತೆ. ಯಾಕೆ ನಮ್ಮದು ಇದು 8 ಅಡಿ 9 ಅಡಿ ದಾಯ ಬರುತ್ತೆ ನೋಡಿ. ನಮ್ಗೆ 3 ಸಾಲು ತನಕ ಕೊಡುತ್ತೆ. ಇದೊಂದು 2 3ನೇ ಸಾಲು ತನಕನೂ ನೀರು ಬೀಳೋದು ನೀವು ನೋಡ್ಬೋದು ನೀವು ಯಾವ ಥರ ತಿರುಗ್ತಾ ಇದೆ ಅಂತ. ಇದೇನೋ ಇದರಲ್ಲಿ ಹಾಳಾಗೋಂಥದ್ದೇನಿಲ್ಲ, ಹಾಗಾಗಿ ಭಾಳ ಸುಲಭವಾಗಿ ಇದನ್ನು ಮೇಂಟೈನ್ ಮಾಡ್ಬೋದು.
ಸರ್ ನಮಸ್ತೆ.
ಹಾಂ, ನಮಸ್ತೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ವೀರೇಶ್ ಅಂದ್ಬಿಟ್ಟು, ನಮ್ಮೂರು ಚಿಕ್ಕಜಾಜೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾವು ಈಗ ನೈಸರ್ಗಿಕ ಕೃಷಿ ಪದ್ಧತಿ ಫಾಲೋ ಮಾಡ್ತಿದ್ದೀವಿ. ನಾವು ಇದನ್ನು ಶುರು ಮಾಡಿ 3ರಿಂದ 4 ವರ್ಷ ಆಯಿತು. ಇದು ಶುರು ಮಾಡೋ ಉದ್ದೇಶ, ನಮ್ಮಲ್ಲಿ ಭಾಳ ಬರಗಾಲ ಬರ್ತಾನೆ ಇರುತ್ತೆ. 10 ವರ್ಷಕ್ಕೆ ಒಂದು 3-4 ವರ್ಷ ಬರಗಾಲ ಇರುತ್ತೆ. ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಪರಿಹಾರ ಏನು ಅಂತ ಹುಡುಕ್ತಾ ಹೋದಾಗ ಸಹಜ ಕೃಷಿ, ನೈಸರ್ಗಿಕ ಕೃಷಿನೇ ಪರಿಹಾರ. ಚೆನ್ನಾಗಿ ಕಳೆ ಬೆಳೆಸ್ಕೊಂಡು ಹೊಲ ಎಲ್ಲ ಒಡೆಯೋದು ನಿಲ್ಲಿಸಿದರೆ ಕಡಿಮೆ ನೀರಲ್ಲಿ ತೋಟ ಮ್ಯಾನೇಜ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಾವು ಈ ಪದ್ಧತಿಗೆ ಬಂದ್ವಿ. ಇದು ಬಂದಮೇಲೆ ನಮಗೀಗ ಭಾಳಷ್ಟು ಕಡಿಮೆ ನೀರಲ್ಲೇ ನಾವು ತೋಟನ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಈಗ ಇತ್ತೀಚೆಗೆ ಡ್ರಿಪ್ಪಲ್ಲೇ ನಾವು ಮ್ಯಾನೇಜ್ ಮಾಡ್ತಾಯಿದ್ವಿ. ಡ್ರಿಪ್ಪು ನಮಗೆ ಚೆಕ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಕಳೆ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಈಗ ಸ್ವಲ್ಪ ಸ್ಪ್ರಿಂಕ್ಲರ್ ಸಿಸ್ಟಮ್ ಈಗ ಟ್ರೈ ಮಾಡಿದ್ವಿ. ಸ್ವಲ್ಪ ಕೃಷಿ ಇಲಾಖೆಯಲ್ಲಿ ಕೊಟ್ಟಿದ್ರಲ್ಲ ಆ ಪೈಪಲ್ಲಿ, ಅದು ಸ್ವಲ್ಪ ಯಾಕೆ ನೀರು ಜಾಸ್ತಿ ತಗೊಳುತ್ತೆ, ಆಮೇಲೆ ವೇಸ್ಟ್ ಆಗುತ್ತೆ ಅನ್ನಿಸ್ತು. ಈಗ ಇನ್ನೊಂದು ಹೊಸದು ವಿಂಕ್ಲರ್ ಅಂತ ಒಂದು ಬಂದಿದೆ. ಇದನ್ನು ಪರ್ಮನೆಂಟಾಗಿ ಈಗ ಫಿಕ್ಸ್ ಮಾಡಿಸ್ಬಿಟ್ಟಿದ್ದೀವಿ ಎಲ್ಲ ಕಡೆ. ಒಂದು 3-4 ಸಾಲಿಗೆ ಒಂದೊಂದು ಉಳಿಸ್ಬಿಟ್ಟು ವಿಂಕ್ಲರ್ ಸಿಸ್ಟಮಿಗೆ ಬಂದಿದ್ವಿ. ಇದು ನಾವೇನು ಡ್ರಿಪ್ ವಾಲ್ ಏನು ಬಿಡ್ತೀವಲ್ಲ ಅದಕ್ಕಿಂತ 30 to 40% ಜಾಸ್ತಿ ಏರಿಯಾ ಕವರ್ ಆಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನೀರು ಕಡಿಮೆ ನೀರಲ್ಲೇ ನಾವು ಬೇಗ ನೆಂದೋಗ್ಬಿಡುತ್ತೆ ಜಾಗ.
ಹೋಯ್ತಾ ಕರೆಂಟು?
ಹೋಯ್ತು, ಅದೇ ಹೇಳ್ದೆ ನಾನು 2 ಗಂಟೆಗೆ ಗೊತ್ತೇ ಅಂತ.
ಹಾಂ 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 ನೋಡಿ, ನನಗದು ಈಗ ಹೇಳಿದಿರಲ್ವಾ, ಫೋಟೋ ತೆಗೆದು ಕಳಿಸಿ, ವೀಡಿಯೋ ಕಳಿಸಿ, ಒಂದು 10-15 ಸೆಕೆಂಡ್ 20 ಸೆಕೆಂಡು ವೀಡಿಯೋ ಕಳಿಸಿ, ಹೇಳಿ ಅದ್ರ ಬಗ್ಗೆ.
ಹಾಂ ಹಾಂ ಸರಿ. ಅದೇ ವಿಂಕ್ಲರ್ ಸಿಸ್ಟಮ್ ಇರೋದ್ರಿಂದ ಈಗ ನಮಗೆ ಸುಲಭವಾಗಿ ಈಗ ಮೇಂಟೈನ್ ಮಾಡ್ಬೋದು ನೀರಿನ ನಿರ್ವಹಣೆ.
ಈ ಸ್ಪ್ರಿಂಕ್ಲರ್ಗೂ ವಿಂಕ್ಲರ್ಗೂ ಏನು ವ್ಯತ್ಯಾಸ?
ಸ್ಪ್ರಿಂಕ್ಲರು ಟಪ್ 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 ಅಂತ ಹೊಡೆಯುತ್ತೆ.
ಹೌದು ಹೌದು ಹೌದು.
ಇತ್ತೀಚೆಗೆ ಕೃಷಿ ಇಲಾಖೆಯಲ್ಲಿ ಕೊಡ್ತಾ ಇರೋದು ಅದೇ ಥರದ್ದು. ಈಗ ನೋಡ್ರಿ, ಅದು ಸ್ಪ್ರಿಂಕ್ಲರು.
ಹ್ಞೂ ಹ್ಞೂ. ಹೌದು.
ಇದು ಜೋರಾಗಿ ಒಂದು ಕಡೆ ಫೋರ್ಸಾಗಿ ಬರುತ್ತೆ ನೀರು.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಫೋರ್ಸಾಗಿ ಜೋರಾಗಿ ಹೊಡೆಯುತ್ತೆ.
ಹೌದು.
ಇದು ಹಿಂದ್ಗಡೆನೂ ಚಿಮ್ತಾ ಇರುತ್ತೆ. ಹಿಂಗೆ ಹೊಡಿತಾ ಹೊಡಿತಾ ತಿರುಗ್ತಾ ಹೋಗುತ್ತೆ ಇದು. ಇದು ಸ್ವಲ್ಪ ನೀರು ಫಾಸ್ಟಾಗಿ ಹೊಡೆಯುತ್ತೆ, ಆಮೇಲೆ ಹೊಡ್ತಾನೂ ಬೀಳುತ್ತೆ ಗಿಡಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಚಿಕ್ಕ ಚಿಕ್ಕ ಗಿಡಗಳಿದ್ದರೆ ಅವಕ್ಕೆ ಸ್ವಲ್ಪ ಸ್ವಲ್ಪ ಅದಕ್ಕೆ ಒದೆನೂ ಬೀಳುತ್ತೆ. ನೀರು ಜೋರಾಗಿ ಬೀಳೋದ್ರಿಂದ ನೆಲ ಸ್ವಲ್ಪ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಇದು ವಿಂಕ್ಲರ್ ಸಿಸ್ಟಮಲ್ಲಿ ಏನಂದರೆ ಹಿಂಗೆ ಮೇಲೆ ಚಿಂಬಿಟ್ಟು ಅದು ಹಿಂಗೆ ತಿರುಗುತ್ತೆ.
ಹ್ಞೂ. ಓಕೆ.
ಅದೊಂದು ತಿರುಗೋ ಸಿಸ್ಟಮ್ ಇದೆ ಅದು, ಅದೇ ಫೋರ್ಸಿಗೆ ಅದು ತಿರುಗೋದ್ರಿಂದ ನಿಮಗೆ ಸುತ್ತಲೂ ಮಳೆ ಬಂದಂಗೆ ಆಗುತ್ತೆ.
ಹ್ಞೂ ಹ್ಞೂ.
ಹನಿ ಮೇಲೋಗಿ ಕೆಳಗೆ ಹೊಡ್ಬಿಡುತ್ತೆ.
ಎಷ್ಟಡಿ ಸುತ್ತಮುತ್ತ ಹೋಗುತ್ತೆ?
ಒಂದು 20-25 ಅಡಿ ಅದು ಪ್ರೆಸರ್ ಮೇಲೆ 20ರಿಂದ 25 ಅಡಿ ಈಗ ಏರಿಯಾ ಕವರ್ ಆಗುತ್ತೆ.
ಹಾಂ ಹಾಂ
ನಾವೊಂದು 5 ಗಿಡ 6 ಗಿಡಕ್ಕೆ ಒಂದೊಂದು ಈ ಥರ ಹಾಕ್ಕಂತ ಹೋದರೆ ಅದನ್ನು ಎಲ್ಲ.
ಹಾಂ ಹಾಂ. ಎಕರೆಗೆ ಎಷ್ಟು ಬೇಕಾಗತ್ತೆ ಅದು?
ಈಗ ಇದು ಒಂದು 2 ಎಕರೆ ಇದೆ ಇದು ಜಾಗ. 2 ಎಕರೆಗೆ ನಾವು ಒಂದು 46 ಏನೋ ಮಾಡಿದ್ದೀವಿ ಅದನ್ನು ವಿಂಕ್ಲರ್ಸ್ ಸಿಸ್ಟಮ್.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ನಾವು ಹೆಚ್ಚು ಕಮ್ಮಿ ಈಗ ನಮ್ಮ ತೊಟ್ಟಿ ಮೋಟ್ರಿಂದ ಪಂಪ್ ಮಾಡಿದರೆ ಹತ್ತತ್ರ ಒಂದು 20 ಜಟ್ಟಿ ಹೋಗುತ್ತೆ. ಅಂದರೆ ಅರ್ಧಕ್ಕರ್ಧ ತೋಟ ಒಂದೇ ಸಲ 1 ಎಕರೆಗೆ ನೆನೆಸ್ಬಿಡ್ಬೋದು.
ಹ್ಞೂ ಹ್ಞೂ. ಎಷ್ಟು ಅವರು ನೆನೆಸ್ತೀರಾ ಒಟ್ಟಿಗೆ ಒಂದು ಸಲ?
ಈಗ ಇನ್ನು ಚಳಿಗಾಲ ಅಷ್ಟು ಜಾಸ್ತಿ ನೀರು ಕೊಡ್ತಾಯಿಲ್ಲ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಒಂದು 2ರಿಂದ 4 ಗಂಟೆ ಕೊಡ್ತಾಯಿದ್ವಿ ವಾರಕ್ಕೊಂದ್ಸಲಿ.
ಹ್ಞೂ ಹ್ಞೂ.
ಈ ಬೇಸಿಗೆಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ.
ಅಂದರೆ ಚಿಕ್ಕ ಗಿಡಗಳಿಗೂ ತೊಂದರೆ ಆಗಲ್ಲ ವಿಂಕ್ಲರು.
ವಿಂಕ್ಲರ್ ಅಂದರೆ ಫೋರ್ಸಾಗಿ ಬೀಳಲ್ಲ ನೀರು, ಆಮೇಲೆ ಮಳೆ ಬಂದಂಗೆ ಬರುತ್ತೆ, ಆಮೇಲೆ ನೀರು ಅಬ್ಸರ್ವ್ ಆಗುತ್ತೆ ಚೆನ್ನಾಗಿ ಭೂಮಿಗೆ.
ಹ್ಞೂ ಹ್ಞೂ.
ಇದು ಜೆಟ್ಟಲ್ಲಿ ಒಂದು ಸ್ವಲ್ಪ ಛಿದ್ರ ಆಗಿ ನೀರು ಸಿಡಿದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸ್ ಇರುತ್ತೆ. ಆಮೇಲೆ ಹೊಡ್ತಾನೆ ಬೀಳುತ್ತೆ ಗಿಡಗಳಿಗೆ.
ಎಷ್ಟು ಖರ್ಚಾಯಿತು ಅದು ನಿಮಗೆ 2 ಎಕರೆಗೆ?
ಇದೊಂದು 25,000 ರೂಪಾಯಿದೊಳಗೆ ಮುಗಿದೋಗಿದೆ 2 ಎಕರೆಗೂ.
2 ಎಕರೆಗೂ? ಓಕೆ. ಅಂದರೆ ಹಾಂ.
ಏನಿಲ್ಲ, ಅದು ಒಂದು ಮೇನ್ ಲೈನು, ಅದಕ್ಕೆ ಸಬ್ ಲೈನು 1.25 ಇಂಚು.
ಓಕೆ.
ಆಮೇಲೆ ಅಲ್ಲಲ್ಲಲ್ಲಿ ಈ ಥರ ಮೇಲೆ ಎತ್ಕೊಂಡಿದ್ದೀವಿ.
ಹಾಂ ಹಾಂ.
ಅದೊಂದು 30 ರೂಪಾಯಿ ಅಷ್ಟೇ. ಅದೊಂದು ವಿಂಕ್ಲರ್ 30ರಿಂದ 40 ರೂಪಾಯಿ ಒಳಗಡೆ ಒಂದು ಸಿಗುತ್ತೆ ಅದು ವಿಂಕ್ಲರ್.
ಹ್ಞೂ ಹ್ಞೂ
ಅಲ್ಲಿ ಒಳಗಡೆ ಇದೆ ನಿಮಗೆ. ಅದು ಸುಲಭವಾಗಿ ಹಾಕಿದ್ವಿ. ಇಲ್ಲಿ ಒಂದು ವಾಲ್ ಮಾಡಿದ್ವಿ, ವಾಲ್ ಸಿಸ್ಟಮು. ಈ ಪ್ರತಿ ಮೇನ್ ಲೈನ್ ಇದು ಒಂದು ತೋಟ ಈ ಮಧ್ಯೆ ಡಿವೈಡ್ ಮಾಡ್ಕೊಂಡು ಇಲ್ಲೊಂದು ಮೇನ್ ಲೈನು, ಆಮೇಲೆ ಈ ಕಡೆ ಸಬ್ ಲೈನ್ ಇದು.
ಹ್ಞೂ ಹ್ಞೂ.
ಇದೆಲ್ಲದಕ್ಕೂ ಒಂದು 3-4 ಜೆಟ್ಟಿ ಒಂದೊಂದು ವಾಲ್, ಈ ಥರ 12 ವಾಲ್ ಮಾಡಿದ್ವಿ.
ಓಕೆ.
ಅಲ್ಲ 7 ಸಾಲ ಇದೆ, 14 ವಾಲ್ ಇದೆ.
ಹ್ಞೂ ಹ್ಞೂ
ನಾವು ಇದರಲ್ಲಿ ಒಂದು 14ಅಲ್ಲಿ ಒಂದು 8 ವಾಲ್ ಬಿಡ್ತೀವಿ ಒಂದ್ಸಲ, 8ರಿಂದ 6 ವಾಲ್ ಪ್ರೆಸರ್ ನೋಡ್ಕೊಂಡು ಬಿಡ್ತೀವಿ. ಹೆಚ್ಚು ಕಮ್ಮಿ ಅರ್ಧ ಕವರ್ ಆಗ್ಬಿಡುತ್ತೆ ತೋಟ.
ಹ್ಞೂ ಹ್ಞೂ.
ಒಂದು ಸಲಿಗೆ ನೆನೆಸ್ಬಿಡ್ಬೋದು.
ಓಕೆ.
ಎಲ್ಲೂ ಯಾವುದೋ ಗಿಡ ಚೆಕ್ ಮಾಡಬೇಕಾಗಿಲ್ಲ, ಡ್ರಿಪ್ಪು ಹೋಗ್ತಾ ಇದೆಯಾ ಹೋಗ್ತಿಲ್ವಾ, ಅಳಿಲಿ ಕಡಿತಾ ಇಲ್ಲಿ ಕಡಿತಾ ಇಲ್ಲ ಕಟ್ಟಾಯ್ತಾ, ಆಮೇಲೆ ಅದರ ಈಚೆಗಿದೆ.
ಅಲ್ಲಿಗೆ ಹಾಕ್ಬೋದಾ ವಿಂಕ್ಲರು?
ಹಾಂ, ಇದಕ್ಕೆ ಹಾಕ್ಬೋದಿತ್ತು. ಇದು ಹಳೆ ಸಿಸ್ಟಮ್ ಇತ್ತು ನಮ್ಮದು, ಹಾಗಾಗಿ ಇವು ಹಳೇದು ಸ್ಪ್ರಿಂಕ್ಲರ್ ಇವನಲ್ಲಿ
ಹ್ಞೂ ಹ್ಞೂ. ಅಂದರೆ ಮೇಲ್ಗಡೆ ಏನು ಸಿಗುತ್ತೆ ಅದು ಮಾತ್ರ ವಿಂಕ್ಲರು ಭಾಗ, ಅದು ಬಿಟ್ಟರೆ ಕೆಳಗಡೆದೆಲ್ಲ ಸ್ಪ್ರಿಂಕ್ಲರ್ಗೆ ಏನು ಅಳವಡಿಸ್ತೀವಿ?
ಅದಷ್ಟೇ ವಿಂಕ್ಲರ್. ಹಾಂ, ಅದೇ. ಆದರೆ ಇದು ಬೇಕಾಗಿಲ್ಲ, ಇದು ಅಟ್ಯಾಚ್ಮೆಂಟು ಬೇಕಾಗಿಲ್ಲ.
ಹಾಂ ಹಾಂ.
ಇದೇನು ಅಟ್ಯಾಚ್ಮೆಂಟ್ ಇದೆಯಲ್ಲ, ಇದು ಓಲ್ಡ್ ಸಿಸ್ಟಮ್ ಇದು. ಇದು ಮುಂಚೆಲ್ಲ ಏನು ಮಾಡಿದರು, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬಿಚ್ಕೋಬೋದು, ಎಲ್ಲಿ ಬೇಕೋ ಅಲ್ಲಿ ಹಾಕೋಬೋದು ಅನ್ನೋ ಸಿಸ್ಟಮ್ ಇತ್ತಿದು.
ಹ್ಞೂ ಹ್ಞೂ.
ಇದು ಹಿಂಗೆ ಲಾಕ್ ಆಗುತ್ತೆ, ಇದು ಹಾಕ್ದಾಗ ಓಡುತ್ತೆ.
ಹೌದು. ಹ್ಞೂ.
ಈ ಸಿಸ್ಟಮೇ ಬೇಕಾಗಿಲ್ಲ ಇವಾಗ.
ಓಕೆ.
ಇದೇನು ಬೇಡ, ಡೈರೆಕ್ಟ್ ಇಲ್ಲಿಗೆ ಅಟ್ಯಾಚ್ ಮಾಡಿಬಿಡ್ಬೋದು. ಆ ವಿಂಕ್ಲರ್ನ ಅಟ್ಯಾಚ್ ಮಾಡಿದ್ರೆ ನಿಮಗೆ ಒಂದೇ ಸಲ ಇದು ಖರ್ಚು ಉಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇವೆರಡು ಏನು ಬೇಕಾಗಿಲ್ಲ.
ಇದೊಂದು 30-40 ರೂಪಾಯಿ ಖರ್ಚು ಉಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಪರ್ಮನೆಂಟ್ ಹಾಕ್ಬಿಡ್ಬೋದು. ನಮ್ಮ ಮೇನ್ ಅಲ್ಲಿ ವಾಲ್ ಕಂಟ್ರೋಲ್ ಇರೋದ್ರಿಂದ ನಮ್ಗೆ ಎಲ್ಲಿ ಬೇಕಲ್ಲಿ ಕಂಟ್ರೋಲ್ ಮಾಡ್ಬೋದು ಆ ಸಾಲು.
Okay sir.
ಇದು ಇಂಡಿವಿಜುವಲ್ ಕಂಟ್ರೋಲ್ ಮಾಡೋದು ಬೇಕಾಗಿಲ್ಲ.
ಇದೆಲ್ಲ ಪರ್ಮನೆಂಟ್ ಇದು?
ಇದು ಪರ್ಮನೆಂಟ್ ಮಾಡಿಬಿಡಿ. ಈಗ ಪೈಪ್ ಉಣಿಸ್ಬಿಟ್ಟು ಇಲ್ಲಿ ಒಂದು ಕಡೆ ಎತ್ಕೊಂಡು ಈ ಥರ.
ಹ್ಞೂ ಹ್ಞೂ. ಓಕೆ, ಡ್ರಿಪ್ಪು ಮೊದಲು ಮಾಡ್ತಿದ್ರಾ?
ಈ ಡ್ರಿಪ್ ಈಗಲೂ ಇದೆ ನಿಮ್ಗೆ, ಈಗಲೂ ಡ್ರಿಪ್ ಸಿಸ್ಟಮ್ ಈಗಲೂ ಇದೆ.
ಹ್ಞೂ.
ನಾನು ನೋಡೋಣ ಅಂತ ಈಗ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾಯಿದ್ದೀವಿ.
ಓಕೆ.
ಈ ಒಂದು ಡ್ರಿಪ್ ಇದೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿರಿ, ಕಳೆ ಒಳಗಡೆ ಈಗ ನೀರು ಹೋಗ್ತಿದೆ ಹೋಗ್ತಿಲ್ವೋ ಚೆಕ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಈ ಸಿಸ್ಟಮ್ ಬಂದಮೇಲೆ ನಮಗೆ ಸುಲಭವಾಗಿ ಮ್ಯಾನೇಜ್ ಮಾಡ್ಬೋದು.
ಹೌದು.
ಕಡಿಮೆ ಲೇಬರಿಂದ ಡ್ರಿಪ್ ಸುತ್ತೋದು ಎಳೆಯೋದು ಅದು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಹುಲ್ಲು ಬ್ರಷ್ ಕಟ್ರ್ ಕ್ಲೀನ್ ಮಾಡ್ಬೇಕಾರೆ ಅದು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ.
ಲ್ಯಾಟ್ರಲ್ ಅದೇನಿರುತ್ತಲ್ಲ ಸ್ವಲ್ಪ ಅದಕ್ಕೆ ಮಿಷಿನಿಗೆ ಸಿಕ್ಕರೆ ಹೊಡಿಬೇಕಾದ್ರೆ ಸ್ವಲ್ಪ ಮೈಕ್ರೋಟ್ಯೂಬ್ ಎಗರೋಗೋದು ಅವೆಲ್ಲ ಅದಕ್ಕೆ ಸುತ್ತರ್ಕೊಳೋದು ಇವೆಲ್ಲ ಈಸಿ ಆಗುತ್ತೆ.
ಹೌದು.
ಆಮೇಲೆ ಇಲ್ಲೂ ಈಗ ಬೀಜ ಹಾಕ್ಸ್ಬಿಟ್ಟಿದ್ದೀವಿ. ಈಗ ನೋಡಿ, ಇದೆಲ್ಲ ಸೆಣಬು ಸೆಣಬು ಜೋಳ ಇದು ಕಾಣುತ್ತೆ ನೋಡಿರಿ, ಇದೆಲ್ಲ ಸೆಣಬು ಈಗ ಮೊನ್ನೆ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಈಗ ಚಳಿಗಾಲಕ್ಕೆ ಏನು ಬೆಳೆಯುತ್ತೆ ಅಂಥದ್ದೆಲ್ಲ ಹಾಕಿದ್ದೀವಿ. ಇದು ವೆಲ್ವೆಟ್ ಬೀನ್ಸ್, ಇದು ಎಲ್ಲ ಆಲ್ರೆಡಿ ಈಗ ಹಾಕ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ.
ಈಗ ಸ್ಪ್ರಿಂಕ್ಲರ್ಸ್ ಶುರು ಮಾಡಿರೋದ್ರಿಂದ
ಹೌದು, ಎಲ್ಲ ಕಡೆ ನೀರು ಹೋಗುತ್ತೆ.
ಆಮೇಲೆ ಎಲ್ಲವೂ ಈಗ ನಮಗೆ ಹಬ್ಬಿಟ್ರೆ ಬೆಳ್ಕೊಂಬಿಟ್ರೆ ಬೇಸಿಗೆ ಅಷ್ಟೊತ್ತಿಗೆ ಇನ್ನೂ ಕೂಲ್ ಆಗುತ್ತೆ ತೋಟ.
ಹ್ಞೂ. ಈ ಡ್ರಿಪ್ಪರ್ ಆದರೆ ಅದು ಅದೇ ಒಂದು ಜಾಗಕ್ಕೆ ಹೋಗುತ್ತೆ ಅಷ್ಟೇ. ಡ್ರಿಪ್ ಆದರೆ
ಅದಷ್ಟೇ ಒಂದು 2 ಅಡಿ 3 ಅಡಿ ಕವರ್ ಆಗುತ್ತೆ.
ಏನು ನೆನೆಯುತ್ತೆ ಅಷ್ಟೇ.
ಹಾಂ,
ಇದಾದರೆ ಎಲ್ಲ ಕಡೆ ಮಳೆ ಥರ ಹೋಗುತ್ತೆ.
ಎಲ್ಲ ಕಡೆ ಸ್ಪ್ರೆಡ್ ಆಗೋದ್ರಿಂದ ನಮ್ಗೆ ಎಲ್ಲ ಕಡೆ ಏನು ಬೇಕಾದ್ರೂ ಈಗ ಉಪಬೆಳೆ ಬೆಳ್ಕೊಳಕ್ಕೆ ಒಂದು ಅವಕಾಶ.
ಹ್ಞೂ. ಹೌದೌದು.
ನಾವು ಬೇಕಾದ್ರೆ ಅವರೇ ಅಲಸಂದೆ
ಮತ್ತು ಕಳೆ ಬರದೇ ಇರೋ ಜಾಗದಲ್ಲೂ ಕೂಡ ಕಳೆ ಬರೋದು ಸಾಧ್ಯತೆ ಇರುತ್ತೆ.
ಕಳೆ ಕಳೆ ಚೆನ್ನಾಗಿ ಕಳೆ ಬರುತ್ತೆ.
ಹೌದು.
ಆಮೇಲೆ ಬೇಸಿಗೆಯಲ್ಲಿ ಇನ್ನೂ ಕೂಲ್ ಆಗುತ್ತೆ ತೋಟ.
ಈ ಸಹಜ ಕೃಷಿ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತಿರೋರು ಡ್ರಿಪ್ಗಿಂತ ಸ್ಪ್ರಿಂಕ್ಲರು ವಿಂಕ್ಲರ್ ಹಾಕೊಂಡ್ರೆ ಬೆಸ್ಟು.
ಬೆಸ್ಟು. ಈ ಸ್ಪ್ರಿಂಕ್ಲರ್ಗಿಂತ ವಿಂಕ್ಲರ್ ಇನ್ನೂ ಬೆಸ್ಟು.
ಎಲ್ಲ ಕಡೆ ನೀರು ಹೋಗುತ್ತೆ. ಹೌದು.
ಅದು ನೀರು ಸೇವ್ ಆಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಜೋರಾಗಿ ಬಡಿಯಲ್ಲ.
ಹೌದು.
ಆಮೇಲೆ ಒಂದು ಸ್ವಲ್ಪ ಮೇಲೆ ಚಿಂಬಿಟ್ಟು ಕೆಳಗಡೆ ಬೀಳುತ್ತೆ ನೀರು.
ಹ್ಞೂ ಹ್ಞೂ ಹ್ಞೂ.
ಈಗ ಇದಕ್ಕೆಲ್ಲ ಪಂಪ್ ಮಾಡೋದು ನಾವು ಈ ನಮ್ಮದು ಇದೆ ಮೇಯ್ನ್ ತೊಟ್ಟಿ.
ಓಕೆ.
ಇದಕ್ಕೆ ಈಗ ಒಂದು 3-4 ಕಡೆಯಿಂದ ಬರುತ್ತೆ ನೀರು.
ಹ್ಞೂ ಹ್ಞೂ ಹ್ಞೂ.
ಇದು ಮೇಯ್ನ್ ಮೋಟ್ರ್ ಇದೆ ನಮ್ಮದು, ಇಲ್ಲೇ ಪಕ್ಕದಲ್ಲೇ ಇದೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಅದೊಂದು 4 ಇಂಚ್ ಇದೆ ನೀರು. ಅಲ್ಲೊಂದೆರಡು ಪಾಯಿಂಟ್ ಇದಾವಲ್ಲ, ಅಲ್ಲಿಂದನೂ ಬರುತ್ತೆ. ಅದು ಇನ್ನೊಂದು ಆ ಕಡೆ ಪಕ್ಕದ ತೋಟದಿಂದ ಬರುತ್ತೆ ಅದು ನೀರು.
ಎಷ್ಟಡಿ ತೊಟ್ಟಿ ಇದು?
ಇದೊಂದು 13-14 ಅಡಿ ಇದೆ ಆಳ.
14 ಅಡಿ ಆಳ, ಅಗಲ, ಉದ್ದ?
ಅಗಲ ಇದೊಂದು 30 ಬೈ 20 ಇರ್ಬೋದು, ಅಂದರೆ 30-35 ಇರ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಮಗಿದು ಕರೆಂಟ್ ಹೋದರೂ ನಾವು ಒಂದು 4-5 ಗಂಟೆಗೆ ನಮಗೆ ಕರೆಂಟ್ ಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ.
ಒಂದು 3 ದಿನ ಹೊಡಿಬೋದು, ಅದು ಅಷ್ಟು ಸ್ಟಾಕ್ ಇರುತ್ತೆ.
ಹಾಂ ಹಾಂ ಹಾಂ.
ಅಂದರೆ ನಮಗೆ ಈಗ ಯಾವುದೋ ಒಂದು ಮೋಟ್ರ್ ಓಡಲಿಲ್ಲ ಹಂಗಂತ ಅಂದ್ಬಿಟ್ಟು ಇದು ಇಮಿಡಿಯೇಟ್ ಖಾಲಿ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ಈ ತೊಟ್ಟಿ ಮೋಟ್ರ್ ರನ್ ಆಗ್ತಾನೆ ಇರುತ್ತೆ. ವಾಪಸ್ಸು ಇಲ್ಲಿಂದ ಹೊರಗೆ ಹೊಡಿಯೋದು, ಈ ಒಳ ಅಲ್ಲಿಂದ ಅಲ್ಲಿ ಬರೋದು ಯಾವ್ದಾರು ಒಂದು 2 ದಿನ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನಮಗೇನು ಟೆನ್ಷನ್ ಆಗಲ್ಲ.
ಹ್ಞೂ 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 ಹ್ಞೂ.
ಇದು ಕಂಟಿನ್ಯೂಸ್ ರನ್ ಆಗುತ್ತೆ, ಸುಟ್ಟೋಗೋದು ಅದೆಲ್ಲ ಚಾನ್ಸಸ್ ಕಮ್ಮಿ.
ಓಕೆ.
ಅಂದರೆ ಅಷ್ಟು 3 ದಿನದ ತನಕ ನೀರು ಇರುತ್ತಲ್ಲ, ನಾವು ಯಾವ ಥರ ಕಡಿಮೆ ಆದ ತಕ್ಷಣ ನೋಡ್ಕೊಂಬಿಟ್ಟು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಈಗ ಇದಕ್ಕೆ ಫಿಶ್ಶು ಎಲ್ಲ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಫಿಶ್ಶು ಹಾವು ಎಲ್ಲ ಇರ್ತವೆ ಇದರಲ್ಲಿ. ನೀರಾವು ಯಾವ ಕಾಣಿಸ್ತಾ ಇಲ್ಲ, ನೀರಾವು ಇಲ್ಲೇ ಓಡಾಡ್ತಿರ್ತಾವೆ ಒಂದೊಂದ್ಸಲಿ.
ಹ್ಞೂ. ಓಕೆ. ಹಾಂ ಹಾಂ.
ನೀರಾವು ಕೆರೆ ಹಾವು ಬರ್ತಿರ್ತವೆ. ಈಗ ಇದಕ್ಕೆ ಸ್ವಲ್ಪ ಫಿಶ್ಶು ಬಿಟ್ಟಿದ್ದೀನಿ, ಈಗ ಮರಿಯಾಗಿದ್ದಾವೆ ಚೆನ್ನಾಗಿ ಭಾಳ ಡೆವಲಪ್ ಆಗಿದೆ. ಅದೆಲ್ಲ ನಮ್ಮದು ಟೆಂಪ್ರವರಿ ಸಿಸ್ಟಮ್ ಅನ್ನಿಸ್ತು ನಮಗೆ.
ಪರ್ಮನೆಂಟ್. ಹಾಂ ಹಾಂ.
ಇದು ಮಾಡಿ ಒಂದು 25 ವರ್ಷ ಆಯಿತು. ನಾವು ಎಲ್ಲರಿಗಿಂತ ಭಾಳ ಮುಂಚೆನೇ ಮಾಡಿದ್ವಿ.
ಆಲ್ರೆಡಿ
ಕೃಷಿ ಹೊಂಡಲ್ಲಿ ಇತ್ತೀಚೆಗೆ ಬರಗಾಲ ಬಂದಮೇಲೆ ಬಂತು.
ಹಾಂ ಹಾಂ. ಹೌದು.
ಇದು ನಾವು ಭಾಳ ಮುಂಚೆನೇ 2000 ಇಸ್ವಿ ಆಜುಬಾಜಲ್ಲಿ ಮಾಡಿದ್ದಿದ್ದು.
Okay okay.
ಇದು ಮಾಡಿರೋದ್ರಿಂದ ನಮಗೆ ಹೆದರಿಕೆ ಇರಲ್ಲ, ನೀರು ಇರುತ್ತೆ ಸ್ಟಾಕು, ಟಕ್ಕಂತ ಮೋಟ್ರ್ ಆನ್ ಮಾಡ್ಬೋದು.
ಹಾಂ. ಹೌದು.
ಆಮೇಲೆ ಇಮಿಡಿಯೇಟ್ ನಾವು ಒಂದೇ ಫೋರ್ಸಲ್ಲಿ ಹೆಚ್ಚು ಕಮ್ಮಿ ನಮ್ಮದು 1 ಎಕರೆ ನೆನೆಸ್ಬಿಡ್ಬೋದು ಇಮಿಡಿಯೇಟ್ ಒಂದೇ ಸಲ.
ಹಾಂ ಸರ್. ಹಾಂ
7-8 ವೆರೈಟಿ ಬಾಳೆ ಇದೆ ಇದರಲ್ಲಿ. ಸ್ವಲ್ಪ ಯಾಕೆ ನೀರು ಮೊನ್ನೆ ಮಳೆ ಹೋಯ್ತಲ್ಲ, ಸ್ವಲ್ಪ ಶಾರ್ಟೇಜ್ ಆಗಿ ಹಿಂಗೆ ಬಿದ್ದಿದ್ದಾವೆ.
ಹಾಂ ಹಾಂ. ಓಕೆ.
ಇದು ಹಲಸೆ, ಇದು
ಶ್ರೀಗಂಧ.
ಶ್ರೀಗಂಧದ ಮರ, ಬೆಟ್ಟದ ನೆಲ್ಲಿ, ಅದು ನಿಂಬು.
ಹಾಂ ಹಾಂ. ಹೌದು.
ಇಲ್ಲೊಂದು 7-8 ವೆರೈಟಿ ಇದೆ. ನಂಜನಗೂಡು ರಸಬಾಳೆ ಇದು, ಇದು ಏಲಕ್ಕಿ ಬಾಳೆ.
ಹಾಂ ಹಾಂ. ಓಕೆ.
ಆಮೇಲೆ ಸುತ್ತಲೂ ಈಗ ತೊಟ್ಟಿ ಸುತ್ತು ಸುಮ್ಮನೆ ಹಿಂಗೆ ಮಾವಿನ ಮರ, ಈ ಥರದ್ದೆಲ್ಲ ವೆರೈಟೀಸ್ ಹಾಕೊಂಡಿದ್ದೀವಿ ಇಲ್ಲಿ.
ಹಾಂ. ಓಕೆ ಸರ್, ಎಷ್ಟು ಎಕರೆ ಇದೆ ಟೋಟಲು?
ಇದೊಂದು 10 ಎಕರೆ ಬರುತ್ತೆ ನಮಗೆ ಬಂದಿರೋದು.
ಹಾಂ ಹಾಂ.
ಇದೆಲ್ಲ ಮಾವು ಇತ್ತು ಇಲ್ಲೆಲ್ಲ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ನಾನೇನೋ ಗ್ಯಾಪ್ ಇತ್ತಲ್ಲ, ಇಲ್ಲೆಲ್ಲ ಫಾರೆಸ್ಟ್ರೀಸ್ ಹಾಕ್ಸಿದ್ವಿ.
ಹಾಂ
ತೇಗ, ಬೀಟೆ, ಹೆಬ್ಬೇವು, ಆಮೇಲೆ ಮಾಗನಿ.
ಹಾಂ ಹಾಂ. ಓಕೆ
ನಾನೇನು ಇದು 2 ಎಕರೆ ಪ್ಲಾಟ್, ಇದೊಂದು 1.5 ಎಕರೆ ಬರುತ್ತೆ.
ಓಕೆ. ಈಗ ಎಷ್ಟು ವರ್ಷದಿಂದ, 4 ವರ್ಷದಿಂದ ಮಾಡ್ತಾಯಿದ್ದೀರಾ ನೀವು
ಈ 3-4 ವರ್ಷದಿಂದ ನಾನು ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು, ಮುಂಚೆನೂ ನಮ್ದು ಏನಿಲ್ಲ, ಕಲ್ಟಿವೇಷನ್ ಭಾಳ ಇತ್ತು.
ಸಾವಯವ ಕೃಷಿ? ಓಕೆ. ಹಾಂ
ಸಿಕ್ಕಾಪಟ್ಟೆ ಅಡಿಕೆ ತೋಟದಲ್ಲಿ ವರ್ಷದಲ್ಲಿ 5-6 ಸಲ ಕಲ್ಟಿವೇಟ್ ಮಾಡ್ತಾಯಿದ್ವಿ.
ಹಾಂ. ಏನಕ್ಕೆ?
ಅದು ಕಳೆ ಹೋಗಲಿ ಅಂತ ಫಸ್ಟ್ ಮೇನ್ ಪ್ರಿಯಾರಿಟಿ ಕಳೆ.
ಕಳೆ ಹೋಗಲಿ ಅಂತ. ಹಾಂ
ಆಮೇಲೆ ಇನ್ನೂ ಮಣ್ಣು ಮಿದು ಆಗುತ್ತೆ ಅನ್ನೋದೊಂದು ನಂಬಿಕೆ ಮುಂಚೆ ಇದ್ದಿದ್ದು ಪ್ರಾಕ್ಟೀಸು.
ಹಾಂ ಹಾಂ. ಓಕೆ. ಹಾಂ ಹಾಂ.
ನಾನು ಆವಾಗ ಹೊಡಿತಿರ್ಬೇಕಾದ್ರೆ ನೋಡ್ತಿದ್ದೆ, ಎಷ್ಟು ಗಟ್ಟಿ ಆಗೋದು ಅಂದರೆ ಹಸಿ ನೆಲ ಏನಾದ್ರು ಹೊಡೆದ್ಬಿಟ್ರೆ ಟ್ರ್ಯಾಕ್ಟ್ರು ಅದು ಕಲ್ಲು ಬಂಡೆ ಥರನೇ ಆಗುತ್ತೆ, ಕಾಲಿಗೆ ಮುಳ್ಳು ಚುಚ್ಚಿದಂಗೆ ಚುಚ್ಚುತ್ತೆ.
ಹ್ಞೂ ಹ್ಞೂ. ಓಕೆ.
ಅಂದರೆ ಅಷ್ಟು ಶಾರ್ಪ್ ಆಗ್ಬಿಡುತ್ತೆ ಮಣ್ಣು.
ಹಾಂ.
ಆಮೇಲೆ ಎರೆಹುಳು ಎಲ್ಲ ಹಂಗೆ ಸಾಯ್ತಿದ್ವು, ಎಲ್ಲ ಕಟ್ಟಾಗಿ ಕಟ್ಟಾಗಿ.
ಹೌದು.
ಆಮೇಲೆ ಭಾಳ ಬೇಜಾರಾಗೋದು ಅದು ನೋಡಿದರೆ.
ಹಾಂ ಹಾಂ.
ಆಮೇಲೆ ಇದು ಹೆಂಗಾರ ಮಾಡಿ ನಿಲ್ಲಿಸ್ಬೇಕಲ್ಲ ಅಂದಾಗ ಈಗ ಈ ಸಹಜ ಕೃಷಿನೇ ಅದಕ್ಕೆ ಉಪಾಯ ಅಂದ್ಬಿಟ್ಟು ಅದ್ರ ಬಗ್ಗೆ ತಿಳ್ಕೊತ ಹೋದಾಗ ಓಕೆ, ಈ ನಿಲ್ಲಿಸ್ಬೇಕಾಗಿ ಬಂತದು ನಿಧಾನಕ್ಕೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಬಾಳೆ ಹಾಕಿದ್ವಿ.
ಹ್ಞೂ ಹ್ಞೂ
ನಮ್ಮ ಅಪ್ಪಾಜಿ ಒಂದೇ ಸಲ ಒಪ್ಪಲಿಲ್ಲ, ಈಗ ಕಳೆ ಆಯಿತು, ಈಗ ಏನು ಮಾಡೋದು ಏನು ಮಾಡೋದು, ಮತ್ತೆ ಟ್ರ್ಯಾಕ್ಟ್ರ್ ಹೊಡಿತಿದ್ರು.
ಹ್ಞೂ
ಅದಕ್ಕೆ ಈಗ ಬಾಳೆ ಹಾಕಿದ್ರೆ ಒಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂದ್ಬಿಟ್ಟು ಬಾಳೆ ಹಾಕಿದ್ವಿ. ಅವಾಗ ಒಂದು ಸಾಲು ಬಾಳೆ ಹಾಕಿದ್ರಿಂದ ಒಂದು ಸಾಲು ನಿಲ್ತು, ಒಂದು ಸೈಡ್ ಹೊಡಿಯೋದು ನಿಲ್ತು, ಮತ್ತು ಇನ್ನೊಂದು ಸೈಡ್ ಹೊಡಿತಿದ್ರು.
ಹ್ಞೂ ಹ್ಞೂ. ಓಕೆ.
ಇವು ಮತ್ತು ಏನೋ ಹೊಡಿತಾರಲ್ಲ ಅಂದ್ಬಿಟ್ಟು ಮತ್ತು ಮಧ್ಯೆ ಕಾಫಿ ಹಾಕಿದ್ವಿ. ಹಾಗಾಗಿ ಈಗ 2 ಕಾಫಿ 4 ಗಿಡದ ಮಧ್ಯೆ ಬಂದ್ಬಿಡ್ತು.
ಹ್ಞೂ ಹ್ಞೂ.
ಬಾಳೆ ಮುಂಚೆ 2 ಗಿಡದ ಮಧ್ಯೆ ಹಾಕಿದ್ವಿ, ಹಾಗಾಗಿ ಒಂದು ಸೈಡ್ ಹೊಡೆಯೋಕ್ಕೆ ಅವಕಾಶ ಇತ್ತು.
ಓಕೆ.
ಕಾಫಿ 4 ಗಿಡ ಮಧ್ಯೆ ಹಾಕಿದ್ಮೇಲೆ ಟ್ರ್ಯಾಕ್ಟ್ರು ಹೋಗೋಕೆ ಚಾನ್ಸೇ ಇಲ್ದಂಗೆ ಆಯಿತು.
ಹ್ಞೂ ಹ್ಞೂ.
ಆಮೇಲೆ ಈಗ ಅದು ಈಗ ಕಂಪ್ಲೀಟ್ ಸ್ಟಾಪ್ ಆಗಿದೆ, ಟ್ರ್ಯಾಕ್ಟ್ರು ಬರಲ್ಲ ಒಳಗಡೆ.
ಇದೇನು ಇಷ್ಟು ಕ್ಲೀನಾಗಿದೆ?
ಇದು ಸ್ವಲ್ಪ ಈಗ ಮೊನ್ನೆ ರಾಗಿ ಹಾಕ್ಬೇಕು ಅಂದ್ಬಿಟ್ಟು ಸ್ವಲ್ಪ ಟ್ರ್ಯಾಕ್ಟ್ರಲ್ಲಿ ಹೊಡ್ಕೊಂಬಿಟ್ಟು ಸ್ವಲ್ಪ ರಾಗಿ ಹಾಕಿದ್ವಿ.
ಹಾಂ ಹಾಂ. ಓಕೆ.
ಇದು ಮನೆಗೆ ತಿನ್ಲಿಕ್ಕೋಸ್ಕರ ಇದೊಂದು ಪಾರ್ಟ್ ಅಷ್ಟೇ ಈಗ ಕಲ್ಟಿವೇಷನ್ ಮಾಡೋದು ನಾವು.
ಈಗ ರಾಗಿ ಹಾಕಿದ್ದೀರಾ?
ಹ್ಞೂ ಇದೊಂದು ಪಾರ್ಟ್, ಇದು ಎಲ್ಲ ಒಂದು ಸ್ವಲ್ಪ ಫಾರೆಸ್ಟ್ ಥರನೇ ಇದೆ, ಇದು ಹೆಚ್ಚು ಕಮ್ಮಿ ಎಲ್ಲ ಗಿಡ ಮರ ಜಾಸ್ತಿ ಇದ್ದಾವೆ.
ಓಕೆ. ಹಾಂ ಹಾಂ.
ಈ ಬೇಸಿಗೆಲಿ ಸ್ವಲ್ಪ ಬಿಸಿಲು ಚೆನ್ನಾಗಿರುತ್ತೆ, ಹಾಗಾಗಿ ಬರುತ್ತೆ ಬೆಳೆ.
ಅಲ್ಲ, ಈಗ ಮೊದಲನೇ ಸಲನ ಇದು ರಾಗಿ ಹಾಕಿರೋದು, ಇಲ್ಲ ಹಾಕಿದ್ರ ಈ ಜಾಗದಲ್ಲಿ?
ಇಲ್ಲ ಹಂಗೋ ಹಿಂಗೋ ಬೆಳಿತಿರ್ತೀವಿ ಇಲ್ಲಿ ಏನಾದರೂ. ಈ ಶೇಂಗಾ ಬೆಳೆದಿದ್ವಿ ಹೋದ ಬೇಸಿಗೆಲಿ, ಈ ಸಲ ಮನೆಗೆ ಇರಲಿ ಅಂತ ರಾಗಿ ಹಾಕಿದ್ವಿ.
ಹ್ಞೂ ಹ್ಞೂ. ಓಕೆ, ಚೆನ್ನಾಗಿ ಬರುತ್ತಲ್ಲ ನೆರಳಲ್ಲಿ, ಇಷ್ಟೊಂದು ಶೇಡ್ ಇದೆ.
ಅಲ್ಲ, ಇಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು, ಇಲ್ಲೆಲ್ಲ ಬಿಸಿಲಿದೆಯಲ್ಲ ಈ ಸೈಡು ಈ ಸೈಡು ಸ್ವಲ್ಪ ಚೆನ್ನಾಗಿ ಬರ್ಬೋದು.
ಹಾಂ ಹಾಂ. ಓಕೆ.
ಇದೆಲ್ಲ ಇನ್ನೊಂದು 5-6 ವರ್ಷ ಆದ್ಬಿಟ್ರೆ ಇಲ್ಲಿ ಏನೂ ಬೆಳೆಯೋಕ್ಕೂ ಆಗಲ್ಲ, ಯಾಕೆಂದರೆ ಅಷ್ಟು ಮರ ಗಿಡಗಳೆಲ್ಲ ದೊಡ್ಡವಾಗ್ಬಿಟ್ರೆ ಇಲ್ಲಿ ಭಾಳ ಶೇಡ್ ಆಗುತ್ತೆ.
ಹ್ಞೂ. ಹೌದು ಹೌದು.
ಇದು ನಮ್ಮದೇ, ಇದು ಸುಮ್ಮನೆ ನಾನು ಮಾಡಿರೋದೇ ಕಾಫಿ ಬೀಜದಿಂದ ಕಾಫಿ ಗಿಡಗಳು ಮಾಡಿದ್ವಿ.
ಎಲ್ಲಿಂದ ತಂದಿದ್ರಿ ಕಾಫಿ ಬೀಜ?
ಇಲ್ಲ ನಮ್ಮಲ್ಲೇ ಇಲ್ಲೊಂದು ಯಾವುದೋ ಹಳೆಯ ಮರ ಇದೆ ಒಂದು, ಅದರದ್ದೇ ಬೀಜ ಹಿಡಿದ್ಬಿಟ್ಟು ಮಾಡಿದ್ದೆ.
ಹಾಂ ಹಾಂ. ಓಕೆ.
ಆಮೇಲೆ ಸ್ವಲ್ಪ ಇದೆಲ್ಲ ನಮ್ಮದೇ ಅಡಿಕೆ ಸಸಿಗಳು, ನಮ್ಮ ಬೀಜದ್ದೇ.
ಹಾಂ ಹಾಂ. ಓಕೆ.
ಇದೇ ನಮ್ಮದು ತೋಟದ ಮನೆ.
ಹಾಂ ಸರ್.
ಅಲ್ಲಿ ಮೇಲೆಲ್ಲ ಇರಲಿಕ್ಕೂ ಅವಕಾಶ ಇದೆ ಚೆನ್ನಾಗಿ.
ಹ್ಞೂ ಹ್ಞೂ.
ಇದು ಕಂಚಿ ಮರ ನೋಡ್ರಿ, ಇದು ಕಂಚಿಕಾಯಿ ಎಷ್ಟು ಹಿಡಿದಿದ್ದಾವೆ.
ಇರ್ಲಿಕಾಯಾ?
ಇದು ಎರಳೆಕಾಯಿ ಅಂತಾರಲ್ಲ, ನಾವು ಕಂಚಿಕಾಯಿ ಅಂತೀವಿ ಇಲ್ಲಿ ನಮ್ಮಲ್ಲಿ, ಉಪ್ಪಿನಕಾಯಿಗೆ.
ಹಾಂ ಹಾಂ, ಕೇರಳಿಕಾಯಿ. ಹೌದು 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 ಹೌದು, ಉಪ್ಪಿನಕಾಯಿಗೆ ಬಳಸೋವಂಥದ್ದು. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಯಾವುದು ಏನು ಕೆಮಿಕಲ್ ಇಲ್ಲ, ಏನಿಲ್ಲ, ಭಾಳ ಚೆನ್ನಾಗಿ ಬರ್ತಾಯಿದ್ದಾವೆ ನಿಂಬೆ ಕಂಚಿಕಾಯಿ ಎಲ್ಲ.
ಓಕೆ. ನಿಂಬೆ. ಹಾಂ ಹಾಂ.
ಇದು ನೋಡಿ, ಇದು ಡ್ರ್ಯಾಗನ್ ಫ್ರೂಟು ಸೀದಾ ಈ
ಹೌದು ಹೌದು ಹೌದು. ಕಂಬ ಲೈಟ್ ಲೈಟ್ ಕಂಬಕ್ಕೇ ಹೋಗ್ಬಿಟ್ಟೈತೆ.
ಈಗ ಕರೆಂಟಿನ ಕಂಬನೇ ಫುಲ್ ಹತ್ತಾ ಇದೆ ಅದು. ಅದಕ್ಕೆಲ್ಲ ಜಾಗ ಸಿಕ್ಕಿಲ್ಲ, ಹೋಗ್ತಾ ಇದೆ ಮೇಲೆ.
ಹಾಂ, ಓಕೆ. ಇನ್ನು ಕೊಬ್ಬರಿ ಎಲ್ಲ ಸ್ಟಾಕ್ ಮಾಡಾಕ್ತೀರಾ?
ಹಾಂ, ಈಗ ನಮ್ಮಲ್ಲಿ ಕೊಬ್ಬರಿ ಪ್ರಾಕ್ಟೀಸ್ ಇರಲಿಲ್ಲ.
ಹಾಂ ಹಾಂ.
ಈಗ ನಾವು ನಮಗೆ ಇದೇ ಭಾಳ ಉಪಯೋಗ ಅಂತ ಗೊತ್ತಾಯಿತು. ನಮ್ಮ ಹೊಸದುರ್ಗ ಈ ಕಡೆ ಎಲ್ಲರೂ ಹೋಗ್ಬಿಟ್ರೆ, ನಮ್ಮದು ತಿಪಟೂರು, ಹುಳಿಯಾರು ಇಲ್ಲೆಲ್ಲ ಕೊಬ್ಬರಿನೇ.
ಹ್ಞೂ ಹ್ಞೂ.
ಅವರೆಲ್ಲ ಹೇಳೋ ಲೆಕ್ಕಕ್ಕೆ ಅದರಲ್ಲೇ ಭಾಳ ಪ್ರಾಫಿಟ್ ಅಂತ. ನಾವು ಬರೀ ಹಸಿಕಾಯಿ ಕೊಡ್ತಾಯಿದ್ವಿ.
ಹೌದು.
ಹಸಿಕಾಯಿ ಒಂದಕ್ಕೆ 12 ರೂಪಾಯಿಂದ 14 ರೂಪಾಯಿ ಈಗಿನ ರೇಟು. ಇದು ಕೊಬ್ಬರಿ ನಮಗೆ ಒಂದು ಕಾಯಲ್ಲೇ ನಮಗೆ ಹತ್ತತ್ರ 18ರಿಂದ 20 ರೂಪಾಯಿ ಬರುತ್ತೆ ಅಂತ.
ಹ್ಞೂ ಹ್ಞೂ.
ಒಂದು 10 ರೂಪಾಯಿ 10,000 ಇದೆ.
ಹೌದು.
ಈಗ ಆ್ಯಕ್ಚುಲಿ ರೇಟ್ ಕಡಿಮೆ ಆಗಿದೆ, ಹೆಚ್ಚು ಕಮ್ಮಿ ಈಗ ಒಂದು 16-16 ರೂಪಾಯಿ ಸಿಗ್ಬೋದು.
ಹ್ಞೂ ಹ್ಞೂ.
ಆದರೆ ಇದು ಹಸಿಕಾಯಿ ಕೊಡೋಕ್ಕಿಂತ ಈಗ ಸದ್ಯಕ್ಕೆ ಇದೇ ಲಾಭ. ಈಗಲೂ ಎಷ್ಟು 8,500 ರೂಪಾಯಿ ಕೊಬ್ಬರಿ ಇದ್ದರು ಈಗ ಇದೇ ಲಾಭ.
ಹ್ಞೂ ಹ್ಞೂ.
ಆಮೇಲೆ ನಮಗೆ ಕೆಡೋ ಸಹ ಖರ್ಚಿಲ್ಲ.
ಹೌದು.
ಈ ಬಿದಿರೋ ಕಾಯಿ ಅಷ್ಟೇ ತಂದು ಹಾಕ್ತಾ ಇರ್ತೀವಿ.
ಓಕೆ.
ಈಗ ನೋಡಿರಿ, ಇದೆಲ್ಲ ಇದೊಂದು ಬೀಡ್ ಮೊನ್ನೆ ಖಾಲಿಯಾಗಿತ್ತು, ಈಗ ಮತ್ತೆ ಇದಕ್ಕೆ ಸ್ಟಾಕ್ ಮಾಡ್ತಾಯಿದ್ದೀವಿ ಇವಾಗ.
ಹಾಂ. ಓಕೆ.
ಈಗೆಲ್ಲ ಟ್ರ್ಯಾಕ್ಟ್ರಲ್ಲೆಲ್ಲ ತಂದು ಮತ್ತೆ ಲೋಡ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಒಂದೊಂದು ಖಾಲಿ ಆಗಿರೋ ಹತ್ರ ಒಂದೊಂದು ಖಾಲಿ ಮಾಡ್ತಾ ಹೋಗ್ತೀವಿ.
ಓಕೆ, ನೇ ಸುಲ್ಸಿದ್ರಾ?
ಇದು ಸುಲ್ಸಿ ಒಳ ಹಾಕಿದ್ವಿ ಈಗ, ಅದು ಇನ್ನೂ ಸ್ವಲ್ಪ ಡ್ರೈ ಆಗಲಿ ಅಂದು ಇನ್ನೊಂದು 15 ದಿವಸ ಬಿಟ್ಟು ಅದನ್ನು ಓಡಿಸ್ಬೇಕು ಅದನ್ನು ಕೊಬ್ಬರಿ.
ಓಕೆ. ಹ್ಞೂ ಹ್ಞೂ. ಓಕೆ.
ಈಗ ನಮ್ದು ಹತ್ತತ್ರ ಒಂದು ವರ್ಷಕ್ಕೆ ಒಂದು 60,000 ಕಾಯಿ ಬೀಳ್ತಾ ಇದ್ದಾವೆ ಇವಾಗ.
ಏನು ಅದರಲ್ಲೇ ಕೊಬ್ಬರಿ ಎಣ್ಣೆ ಮಾಡ್ಕೊಳ್ಳೋದು?
ನಮ್ಮ ಮನೆಗೆಲ್ಲ ಬಳಕೆ ಈಗ ಕೊಬ್ಬರಿನೇ.
ಹ್ಞೂ ಹ್ಞೂ.
ಮುಂಚೆ ಎಲ್ಲ ಹೊರಗಡೆ ಕೊಳ್ತಿದ್ವಿ, ಆಮೇಲೆ ಈಗ ಕೊಬ್ಬರಿ ಎಣ್ಣೆ ಬಳಸ್ಬೋದು ಅಂತ ಗೊತ್ತಾದಮೇಲೆ ಈಗ ಮನೇಲಿ ಈಗ ನಮ್ಮ ಮನೆಗೆ ಇದೇ ಕೊಬ್ಬರಿಯಲ್ಲೇ, ನಮ್ಮ ಕೊಬ್ಬರಿಲೇ ಕೊಬ್ಬರಿ ಎಣ್ಣೆ ಮಾಡೋದು, ಅದನ್ನೇ ಬಳಕೆ ಮಾಡೋದು.
ಎಣ್ಣೆನಾ? ಓಕೆ. ನೀವೇನು ಓದಿದ್ದೀರಾ ಸರ್?
ನಾನು ಓದಿರೋದು ಇಂಜಿನಿಯರಿಂಗು.
ಓಕೆ. ಜಾಬ್ ಏನಾರು ಮಾಡ್ತಿದ್ದೀರಾ?
ಈಗಲೂ ಜಾಬಲ್ಲಿ ಇದ್ದೀನಿ, ಸಾಫ್ಟ್ವೇರ್ ಜಾಬು.
ಓಕೆ.
ಬೆಂಗಳೂರಿಗೆ ಒಂದಿನ ಹೋಗ್ಬೇಕಾರ್ಬೇಕಾಗತ್ತೆ, ಒಂದಿನ ಎರಡು ದಿನ.
ಹಾಂ ಹಾಂ.
ಈಗ ಹೈಬ್ರಿಡ್ ಇರೋದ್ರಿಂದ ಒಂದಿನ ಎರಡು ದಿನ ಆಫೀಸಿಗೆ ಕರೀತಾರೆ, ಒಂದಿನ ಎರಡು ದಿನ ಆಫೀಸ್ಗೆ ಹೋಗ್ಬೇಕು.
ಹಾಂ ಹಾಂ.
ಇನ್ನು ಉಳ್ದಿದ್ದ ದಿನ ಎಲ್ಲ ತೋಟದಲ್ಲೇ ಆ್ಯಕ್ಟಿವಿಟೀಸ್ ಜಾಸ್ತಿ, ಹೋಗ್ಬರ್ಬೇಕಾಗತ್ತೆ.
ಓಕೆ.
ಓವರ್ ನೈಟ್ ಹೋಗ್ತೀನಿ, ನೈಟ್ ಟ್ರೈನ್ ಇದೆ, ನೈಟ್ ಹೋಗೋದು ಮತ್ತು ಆ ಕಡೆಯಿಂದ ನೈಟ್ ವಾಪಸ್ ಬಂದ್ಬಿಡೋದು.
ಹಾಂ ಹಾಂ.
ಅಲ್ಲೂ ಮನೆ ಇದೆ,
ಓಕೆ. ಹಾಂ ಹಾಂ.
ಹೋಗೋದು ಬರೋದು ಈಗ ನಡೀತಾ ಇದೆ. ಮುಂಚೆ ಲಾಕ್ಡೌನಲ್ಲಿ ಕಂಪ್ಲೀಟ್ ಎಲ್ಲೂ ಹೋಗಿರಲಿಲ್ಲ, ಅವಾಗ ಇದೆಲ್ಲ ಮಾಡೋಕ್ಕೆ ಅವಕಾಶ ಆಯಿತು.
ಓಕೆ, ಈಗ ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡ್ಮೇಲೆ ಇಲ್ಲೂ ಕೂಡ ಉಳುಮೆ ಇಲ್ಲ.
ಇಲ್ಲಂತೂ ಇಲ್ಲವೇ ಇಲ್ಲ. ಈ ಇದೇನು ಸೆಕ್ಷನ್ ಇದೆಯಲ್ಲ, ಇದು ತೆಂಗಿನ, ಇದು ಫುಲ್ಲು ತೆಂಗಿಲ್ಲಿ ಅಷ್ಟೇ ಇರೋದು.
ಹಾಂ ಹಾಂ ಹಾಂ.
ಇದೊಂದು 60 ವರ್ಷದ ತೋಟ ಇದು.
ಎಷ್ಟಿದೆ ತೆಂಗು?
ಇದೊಂದು ಅಲ್ಲೊಂದು 150 ಮರ ಬರ್ಬೋದು.
ಹಾಂ ಹಾಂ.
ಈ ಪಾರ್ಟಲ್ಲಿ ಈಗ ನಮ್ಮ 3 ವರ್ಷದಿಂದ ಕಲ್ಟಿವೇಷನ್ನೇ ಇಲ್ಲ ಇಲ್ಲಿ.
ಓಕೆ.
ನೀಟಾಗಿ ಡ್ರಿಪ್ ಸಿಸ್ಟಮ್ ಮಾಡಿದ್ದೀವಿ ಇದಕ್ಕೆಲ್ಲ ಒಳಗಡೆ ಎಲ್ಲಕ್ಕೂ ಹಣ್ಣಿನ ಗಿಡಗಳು ನೀರು ಹೋಗುತ್ತೆ.
ಹ್ಞೂ ಹ್ಞೂ. ಓಕೆ.
ಈಗ ನೋಡಿರಿ, ಇದೆರಡು ತೆಂಗಿನ ಗಿಡದ ಮಧ್ಯೆ ಒಂದು ಹಣ್ಣಿನ ಗಿಡ ಇದೆ, 4 ಗಿಡದ ಮಧ್ಯೆ ಒಂದಿದೆ.
ಹ್ಞೂ ಹ್ಞೂ.
ಈ ಥರ ಪ್ಲ್ಯಾನ್ ಮಾಡಿ ಇಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ.
ಅಂತರ ಏನು ಕೊಟ್ಟಿದ್ದೀರಾ ಸರ್ ತೆಂಗುಗೆ? 33 33ನಾ 30 30ನಾ?
ಇದು ಹಳೇ ಲೆಕ್ಕಾಚಾರ, ಮೋಸ್ಟ್ಲಿ ಇನ್ನೂ ಜಾಸ್ತಿನೇ ಇರ್ಬೋದು.
ಹಾಂ, ಹಳೇದಾಯ. ಇಲ್ಲ, 33 33 ಹಳೇದು.
ಹಾಂ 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 ಹಳೇದು ಅದೇ ಮತ್ತು ಅದೇ ಇರ್ಬೋದು ಮಾಡಲು.
ಹಾಂ ಹಾಂ ಹಾಂ.
ಯಾಕೆಂದ್ರೆ ನೋಡಿರಿ, ಎಲ್ಲ ನಿಮಗೆ ಭಾಳ ಡಿಸ್ಟೆನ್ಸ್ ಇದೆ.
ಹೌದು.
ತೆಂಗಿಗೆ ಒಂದು ತೆಂಗಿಗೆ ಇನ್ನೊಂದು ತೆಂಗಿಗೆ 360 ಡಿಗ್ರಿ ಬಿಸಿಲು ಬೀಳುತ್ತೆ.
ಹಾಂ.
ಇದು ಹೊಸ್ದಾಗಿ ಮಾಡಿರೋದಲ್ಲ, ಇದು 60 ವರ್ಷದ ಹಳೆ ಲೆಕ್ಕಾಚಾರ.
ಹ್ಞೂ ಹ್ಞೂ. ಯಾಕಂದರೆ ಎಲ್ಲ ಕಡೆ ಬಿಸಿಲು ಬೀಳೋದ್ರಿಂದ ಒತ್ತಾಗಿಲ್ಲ.
ಹಾಂ ಹಾಂ, ಅದೇ ಭಾಳ ಅವಕಾಶ ಇದೆ. ಹಂಗಾಗಿ ಈಗ ನಾವು ಎಲ್ಲ ಥರದ ಹಣ್ಣಿನ ಗಿಡಗಳು ಎಲ್ಲ ಹಾಕೋಕ್ಕೆ ನಮಗೆ ಅವಕಾಶ ಚೆನ್ನಾಗಿದೆ.
ಹ್ಞೂ ಹ್ಞೂ. 5 ಲೇಯರ್ ಮಾಡಲು ಅಂತ ಇದೆಯಲ್ಲ, ಅದನ್ನ ಇಲ್ಲಿ ಮಾಡ್ಬೋದು ಆರಾಮಾಗಿ.
ಅಲ್ಲ ಮಾಡ್ಬೋದು. ಆದರೆ ನಮಗೀಗ ಅವೆಲ್ಲ 5 ಲೇಯರ್ ಗಿಯರ್ಗೆ ಅಂತ ನಮಗೇನು ಬೇಕೋ ಅದು ಹಾಕೋಣದು.
ಹ್ಞೂ. ಓಕೆ.
ಈಗ ಆ 5 ಲೇಯರ್ ಅಂದರೆ ನೀವು ಇಂಥದ್ದೇ ಹಾಕ್ಬೇಕು ಅನ್ನೋದು ಬರುತ್ತೆ.
ಹಾಂ ಹಾಂ. ಇಂಥದ್ದೇ ಅಲ್ಲ, 5 ಲೇಯರ್ ಇದ್ರ ಕೆಳಗಡೆ ಒಂದು, ಇದ್ರ ಕೆಳಗಡೆ ಒಂದು, ಇದ್ರ ಕೆಳಗಡೆ ಒಂದು.
ಹಾಂ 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 ಓಕೆ ಓಕೆ. ಹಾಂ ಹಾಂ, ಅದೇ ನಮ್ಮದು ಈಗ.
5 ಲೇಯರ್ ಅಂದರೆ ಇದೇ ಹಾಕಬೇಕು ಅಂತೇನಿಲ್ಲ.
ಹಾಂ ಹಾಂ ಹಾಂ, the card system.
ಕಾರ್ಡ್ ನೋಡಿದ್ದೀರಲ್ವಾ, ಕಾರ್ಡಲ್ಲೂ 5 layer ಇರುತ್ತೆ.
ಹ್ಞೂ ಹ್ಞೂ,
ಆದರೆ ಒಂದ್ರ ಕೆಳಗೊಂದು, ಒಂದ್ರ ಕೆಳಗೊಂದು, ಒಂದ್ರ ಕೆಳಗೊಂದು ಇರುತ್ತೆ. ಅದನ್ನು 5 ಲೇಯರ್ ಅಂತ ಅನ್ನೋಕ್ಕಾಗಲ್ಲ.
ಅದೇ.
ಅಲ್ಲಿ ಕೊಬ್ಬರಿ ಇದು ತೆಂಗು ಯಾರು ಹಾಕಲ್ಲ, ಅಡಿಕೆ ಯಾರು ಹಾಕಲ್ಲ, ಇನ್ನು ಅದ್ರ ಕೆಳಗಡೆ ಅರ್ಶಿನ ಯಾರು ಹಾಕಲ್ಲ.
ಹ್ಞೂ ಹ್ಞೂ,
ಅಂದರೆ ನಿಮಗೆ ಬೇಕಾದ 5 ಲೇಯರು ನೀವೇನು ಬೇಕಾದ್ರೆ ಹಾಕೋಬೋದು.
ಅದೇ ಅದೇ ಈಗ ಇಲ್ಲಿಗೆ ನೆಲದ ಕೆಳಗಡೆ ಬೆಳೆ ಗೆಡ್ಡೆ ಗೆಣಸು ಬೆಳ್ಕೊಬೋದು.
ಹಾಂ ಹಾಂ.
ಆಮೇಲೆ ಮೇಲೆ ಬೆಳೆ ಅಂತ ಎತ್ತರ ಬೆಳೆ ಅಂತ ಹಣ್ಣಿನ ಗಿಡಗಳಿದ್ದಾವೆ.
ಹೌದು.
ಈಗ ನೀವು ಹೇಳಿರ್ತಾರೆ 5 ಲೇಯರ್ ಥರನೇ ಆಗುತ್ತೆ. ಈಗ ಅಲ್ಲಿ ಮಧ್ಯೆ ದೊಡ್ಡ ಮರ ಆಗೋದು ಹಾಕಿದ್ದೀವಿ, ಹಲಸಿ ಮರ ಆ ಥರ.
ಹ್ಞೂ ಹ್ಞೂ. ಹೌದು.
ಅದ್ರ ಪಕ್ಕ ಪಪ್ಪಾಯ ಗಿಡ ಹಾಕಿದ್ದೀವಿ, ಅದೊಂದು ಭಾಳ ವರ್ಷ ಇರಲ್ಲ ಅಂದ್ಬಿಟ್ಟು.
ಹ್ಞೂ.
ಅದ್ರ ಪಕ್ಕ ಮತ್ತೆ ನಿಂಬೆ ಇದೆ, ಆಮೇಲೆ ಚೆರ್ರಿ ಗಿಡಗಳು, ಆಮೇಲೆ ಇಲ್ಲಿ ನಮಗೆ ಉಳ್ಳಿ ಅಲಸಂದೆ ಅವು ಈಗ ಅವಾಗ ಅವಾಗ 3 ವರ್ಷದ ಕೆಳಗಡೆ ಉಗ್ಗಿರೋ ಬೀಜ ಅವು ಈಗಲೂ ಬರ್ತಾನೆ ಇದ್ದಾವೆ.
ಓಕೆ. ಹ್ಞೂ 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 ಹ್ಞೂ. ಓಕೆ.
ಅವು ಈಗಲೂ ನಮಗೆ ಇಲ್ಲೂ ಸಿಗುತ್ತೆ ನೋಡಿರಿ. ಇಲ್ಲಿ ಅಲಸಂದೆ ಇದೆ ನೋಡಿರಿ, ನೋಡಿರಿ ಅಲಸಂದೆ ಇದು.
ಹ್ಞೂ ಹ್ಞೂ.
ಇದು 3 ವರ್ಷದ ಕೆಳಗಡೆ ಹಾಕಿರೋ ಬೀಜ ಇದು.
ಇನ್ನೂ ಹಂಗೆ ಇರುತ್ತೆ ಎತ್ಕೊಳ್ಳಿಲ್ಲ ಅಂದರೆ.
ಅಂದರೆ ಇಲ್ಲೇ ಬಿದ್ದು ಇಲ್ಲೇ ಹುಡ್ತಾನೆ ಇರುತ್ತೆ, ಅದು ನ್ಯಾಚುರಲಾಗಿ ಅದು ಇಲ್ಲೇ ರೀಸೈಕಲ್ ಆಗ್ತಾ ಇದೆ ನೋಡಿರಿ.
ಹೌದು.
ಇಲ್ಲೆಲ್ಲ ಬಿಟ್ಟಿದೆ ಅಲಸಂದೆ. ನಾವು ಅದೇ ಅರಿಯೋದು ಇವೆಲ್ಲ ಭಾಳ ಕಡಿಮೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ಅಲ್ಲಲ್ಲ ಅಲ್ಲಲ್ಲಿ ಹುಟ್ಟಿರ್ತವೆ ಅಂದ್ಬಿಟ್ಟು.
ಈಗ ಗೊಬ್ಬರ ಏನು ಕೊಡ್ತೀರಾ ನಿಮ್ಮ ತೋಟಕ್ಕೆ?
ಈ ಪಾರ್ಟಿ ಏನಿಲ್ಲ, ಇದೇನು ತೆಂಗಿನ ಸೆಕ್ಷನ್ ಏನಿದೆಯಲ್ಲ ಇದಕ್ಕೆ ಏನಂದ್ರೆ ಏನೂ ಇಲ್ಲ.
ಹಾಂ ಹಾಂ. ಓಕೆ.
ಇದಕ್ಕೆ ನೀರು ಒಂದು ಅಷ್ಟೇ. ಈಗ ಬೇಸಿಗೆಯಲ್ಲಿ ಮಾತ್ರ ನೀರು ಕೊಡೋದು.
ಬೇಸಿಗೆಲಿ ಮಾತ್ರ?
ಬೇಸಿಗೆಯಲ್ಲಿ ಆದರೆ ಈಗ ಚಳಿಗಾಲ ಬೇಸಿಗೆಯಲ್ಲಿ ಮಳೆ ಕಡಿ ಕೊಟ್ಟರೆ ಮಾತ್ರ ನೀರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಚೆರ್ರಿ ಗಿಡ ಇದು.
ಈ ಥರ ಬಿಟ್ಟಿದೆ.
ಅಲ್ಲ, ಇದು ಬೇರೆ, ಇದು ನಮ್ಮಲ್ಲಿ ವೈಲ್ಡ್ ಕಾಡು ಹೆಸರು ಏನೋ ಅಂತಾರಲ್ಲ, ಇದು ವೈಲ್ಡ್ ನಮ್ಮಲ್ಲಿ ಬೆಳೆಯೋ ಡೈಕಾಟ್ ಪ್ಲಾಂಟ್ ಇದು.
ದ್ವಿದಳದ. ಹಾಂ ಹಾಂ ಹಾಂ.
ಗೊಬ್ಬರದ ಗಿಡ ನೋಡಿರಿ, ಇದೆಲ್ಲ ಬೀಜ.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡ್ರಿ, ಇದು ನ್ಯಾಚುರಲಾಗಿ ನಮಗೆ ಈಗ ಲೆಗುಮ್ ಪ್ಲಾಂಟ್ ಹಾಕ್ತಾರಲ್ಲ, ದ್ವಿದಳ ಜಾತಿದು, ಇದು ನಮ್ಮಲ್ಲಿ ನ್ಯಾಚುರಲ್ ಬರೋ ಕಳೆ ಇದು ನೋಡ್ರಿ.
ಓಕೆ. ಹ್ಞೂ ಹ್ಞೂ.
ಅದು ಕಾಳು ಮೋಸ್ಟ್ಲಿ ಕಾಡು ಹೆಸರು ಕಾಡು ಹಸಿನೇನೋ ಇದೆ.
ಏನು ಹೆಸರು ಇದು? ಅಲ್ಲ, ಕಾಡು ಹೆಸರು ಅಂದರೆ ಪಿರೇರಿಯಾ.
ಇದು ಗೊತ್ತಿಲ್ಲ, ಇದು ನಮ್ಮಲ್ಲೇ ಯಾವುದೋ ಲೋಕಲ್ ವೆರೈಟಿ ಇದು, ನನಗೆ ಹೆಸರು ತಿಳ್ಕೊಂಡಿಲ್ಲ.
ಹ್ಞೂ. ಹೌದು.
ಆದರೆ ನಮ್ಮಲ್ಲಿ ನ್ಯಾಚುರಲ್ಲ ಬರ್ತಾಯಿದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ದ್ವಿದಳ ಜಾತಿದು ಮೊರೆಲೆ ಇದೆ ನೋಡ್ರಿ.
ಅಂದರೆ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಇಲ್ಲ ಬೆಳ್ಕೊಬಿಡುತ್ತೆ, ಎಲ್ಲ ಸುತ್ಕೊಬಿಡುತ್ತೆ ಗಿಡಕ್ಕೆ.
ಇಲ್ಲ, ಇದೀಗ ಮೋಸ್ಟ್ಲಿ ಮುಗೀತು ಅದ್ರದ್ದು ಏಜು.
ಹಾಂ ಹಾಂ
ಈಗ ಸಾಮಾನ್ಯ ಈ ಚಳಿಗಾಲಕ್ಕೆ ಈಗ ಕಾಳಾಯಿತು ಅಂದರೆ ಬಳ್ಳಿ ಒಣಗಕ್ಕೆ ಶುರು ಆಗುತ್ತೆ, ಮತ್ತು ಅದು ಹೊಸ ಬೀಜನೇ ಬರೋದು.
ಹಾಂ. ಓಕೆ.
ಯಾಕೆಂದರೆ ಅದ್ರದ್ದು ಆಯಸ್ಸೇ 3ರಿಂದ 4 ತಿಂಗಳು, ಬೇಡ ಹಬ್ಬ ಅಂದರೆ 5 ತಿಂಗಳು.
ಹ್ಞೂ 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 ಹ್ಞೂ.
ಯಾವ್ದಾರ ಈ ಥರ ಬಳ್ಳಿ ಇರ್ಬೋದು, ಕಳೆ ಇರ್ಬೋದು.
ಓಕೆ
ನಮ್ಮಲ್ಲಿ ನ್ಯಾಚುರಲ್ ಬೆಳೆಯೋಂಥವು ಇಂಥ ಭಾಳ ಇದ್ದಾವೆ.
ಓಕೆ.
ಇವೆಲ್ಲ ಇರೋದ್ರಿಂದ ನಮ್ಮದು ಸಾಯಿಲ್ ಇನ್ನೂ ರಿಚ್ ಆಗ್ತಾನೆ ಇದೆ.
ಅಲ್ಲ, ಈಗ ನೀವು ಚಳಿಗಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಕೊಡ್ತೀನಿ ನೀರು ಅಂತಂದ್ರಿ, ಈ ಚಿಕ್ಕ ಚಿಕ್ಕ ಗಿಡಗಳಿಗೂ ಕೊಡಲ್ವ ನೀರು?
ಯಾವುದಕ್ಕೂ ಇಲ್ಲ, ಎಲ್ಲ ಒಂದೇ ಸಲ ಕೊಡೋದು ನೀರು.
ಹಾಂ ಹಾಂ.
ಇದು ಒಂದೇ ಸಿಸ್ಟಮ್ ಇದು.
ಹ್ಞೂ ಹ್ಞೂ
ಈಗ ಯಾವುದಕ್ಕೂ ಡಿಫ್ರೆನ್ಸ್ ಮಾಡೋಂಗಿಲ್ಲ.
ಹ್ಞೂ
ಈಗ ಡ್ರೈ ಸೀಸನ್ ಅಲ್ಲ, ಇವಾಗ ಸ್ವಲ್ಪ ನೀರು ಕೊಡ್ತೀವಿ.
ಹ್ಞೂ.
ಬೇಸಿಗೆ ಮಳೆ ಬರೋ ತನಕ ಅಷ್ಟೇ. ಒಂದು ಮಳೆ ಶುರು ಆಯಿತು ಅಂದ್ರೆ ಮತ್ತೆಲ್ಲ ಸ್ಟಾಪ್ ಆಗುತ್ತೆ.
ಮಳೆಗಾಲದಲ್ಲೇನೋ ಓಕೆ, ಚಳಿಗಾಲದಲ್ಲಿ?
ಈಗ ಚಳಿಗಾಲ ಅಂದರೆ ಈಗ ಶುರು ಮಾಡಿದ್ದೀವಿ. ನಮಗೆ ಮೊನ್ನೆ ಒಂದು 15 ದಿವಸದ ಕೆಳಗಡೆ ಒಂದು ಮಳೆ ಬಂದಿತ್ತು.
ಅದು ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡ್ತೀರಾ?
ಇದೊಂದು ವಾರ 10 ದಿವಸಕ್ಕೆ ಒಂದ್ಸಲ ಬರುತ್ತೆ ನೀರಲ್ಲಿ.
ವಾರ 10 ದಿನಕ್ಕೊಂದ್ಸಲ.
ಆದರೆ ಭಾಳನೂ ಬಿಡಲ್ಲ, ಒಂದು 2 to 4 hours ಅಷ್ಟೇ.
ಹಾಂ ಹಾಂ ಹಾಂ.
ಒಂದು 2 to 4 hours ಅಷ್ಟೇ ಅದು ನೀರು ಬರೋದು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ವಾರ 10 ದಿವ್ಸಕ್ಕೆ ಒಂದ್ಸಲಿ.
ಅದ 2. ಓಕೆ.
ಪದೇ ಪದೇನೂ ಕೊಡಲ್ಲ.
ಹ್ಞೂ ಹ್ಞೂ.
ಒಂದ್ಸಲಿ ಕೊಟ್ಟಮೇಲೆ ಗ್ಯಾಪ್ ಇರುತ್ತೆ ಒಂದು 10 ಡೇಸ್.
ಓಕೆ.
ಆಮೇಲೆ ಮತ್ತೆ ಶುರು ಮಾಡ್ತೀವಿ, ಮತ್ತೆ ನೀರು ಕೇಳುತ್ತೆ ಅಂದಾಗ.
ಹಾಂ ಹಾಂ.
ಇಲ್ಲ, ನಮ್ದು ಅದೇನಾಗಿದೆ, ಒಂದೇ ಮೋಟ್ರ್ ಈಗ ಔಟ್ ಆಗೋದು.
ಓಕೆ. ಹಾಂ ಹಾಂ ಹಾಂ.
ಆ ತೊಟ್ಟಿ ಮೋಟ್ರ್ ನೋಡಿದ್ರಲ್ಲ, ಅಲ್ಲಿ ಒಂದು ಸಲ ಔಟ್ ಆದರೆ ಅದು ಎಲ್ಲ ಕವರ್ ಮಾಡ್ಕೊಂಬರೋತ್ತಿಗೆ ಅದು ಒಂದು ವಾರ 10 ದಿವಸ ಆಗುತ್ತೆ.
ಹ್ಞೂ. ಹೌದು.
ಮತ್ತು ನಮಗೆ ಕರೆಂಟು ಪ್ರಾಬ್ಲಮ್ ಇದೆ ಇಲ್ಲಿ, ಅಷ್ಟು ಸಫಿಷಿಯೆಂಟಾಗಿ ಕರೆಂಟ್ ಇಲ್ಲ.
ಹಾಂ ಹಾಂ.
ಈಗ 4 ಗಂಟೆ ಅಂತ ಈಗ ಸದ್ಯಕ್ಕೆ ಕೊಡ್ತಾ ಇರೋದು 4 hours, day 2 hours, night 2 hours.
okay. ಹಾಂ ಹಾಂ.
ಈ ಬೇಸಿಗೆ ಅಂದರೆ ಅದು ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನಮ್ಗೆ ಇನ್ನೂ ಕರೆಂಟ್ ಶಾರ್ಟೇಜ್ ಆಗುತ್ತೆ, ಆ್ಯಕ್ಚುಲಿ ನೀರು ಶಾರ್ಟೇಜ್ ಆಗಲ್ಲ. ಹಾಗಾಗಿ ಅದು ಗ್ಯಾಪ್ ಭಾಳ ಜಾಸ್ತಿ ಆಗ್ತಾನೆ ಹೋಗುತ್ತದು.
ಓಕೆ ಸರ್, ಇಳುವರಿಲಿ ಏನಾರು ವ್ಯತ್ಯಾಸ ಕಂಡು ಬಂತಾ?
ಹಾಂ, ಈಗ ಭಾಳ ಜಾಸ್ತಿ ಆಗಿದೆ ಇಳುವರಿ. ತೆಂಗಲ್ಲಿ 3ರಿಂದ 4 ಪಟ್ಟು ಜಂಪ್ ಆಗಿದೆ 3-4 ವರ್ಷದಲ್ಲಿ.
ಹಾಂ ಹಾಂ.
ಮಳೆನೂ ಕಡಿಮೆ ಆಗಿತ್ತು ಅವಾಗ, ಈಗ ಭಾಳ ಚೆನ್ನಾಗಿ ಕಾಯಿ ಎಲ್ಲ ಸಿಗ್ತಾಯಿದೆ ನಮಗೆ.
ಓಕೆ ಓಕೆ.
ಆಮೇಲೆ ಈ ಸಲ ಇನ್ನೊಂದು ಏನು ಐಡಿಯಾ ಮಾಡಿದ್ದೀನಿ ನಾನು, ಈಗ ನೋಡಿ ಇಲ್ಲಿ ಮೊನ್ನೆ ಒಂದು 3-4 ಮಳೆ ಇತ್ತು ಇನ್ನೂ. ಈ ತೊಗರಿ ಕಾಳು ಸುಮ್ಮನೆ ಮೇಲೆ ಉಗ್ಸಿದ್ದೆ, ಎಲ್ಲೆಲ್ಲಿ ಹಣ್ಣಿನ ಗಿಡ ಇದೆಯಲ್ಲ ಸುತ್ತ ಹಾಕ್ಸಿದ್ದೆ.
ಹ್ಞೂ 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 ಹ್ಞೂ.
ನೋಡ್ಬರ್ರಿ ಇಲ್ಲಿ ಎಷ್ಟು ಹುಟ್ಟಿದೆ.
ಓಕೆ.
ಇದು ಯಾವುದಕ್ಕೂ ನಾನು ಉಳುಮೆ ಮಾಡಿಲ್ಲ, ಬೀಜನೂ ಊರಿಸಿಲ್ಲ, ಸುಮ್ಮನೆ ಹಿಂಗೆ ಮೇಲೆ ಈ ಕಳೆ ಒಳಗೆ ಹಾಕಿರೋದು.
ಹ್ಞೂ. ಓಕೆ.
ನೋಡ್ರಿ ಎಷ್ಟು ಎತ್ತರ ಬಂದಿದೆ ಅದು ತೊಗರಿ, ಒಂದು 5-6 ಗಿಡ ಹುಟ್ಟಿದೆ.
ಹ್ಞೂ ಹ್ಞೂ. ಹೌದು.
ಇವೆಲ್ಲ ಈಗೇನೇನು ಬರಲ್ಲ, ಇದಾಯ್ತು ಟೈಮು.
ಹ್ಞೂ
ನೆಕ್ಸ್ಟು ವರ್ಷಕ್ಕೆ ನಮಗೆ ಮನೆ ಅಷ್ಟು ತೊಗರಿ ಸಿಗ್ಬೋದು ಅಂತ. ಎಲ್ಲ ಹಣ್ಣಿನ ಗಿಡ ಸುತ್ತಲೂ ಒಂದು 5-6 ಗಿಡ ಈ ಥರ ಹುಟ್ಟಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಹೆಂಗಿದ್ರು ನೀರು ಹೋಗುತ್ತೆ ಇದಕ್ಕೆ, ಸ್ವಲ್ಪ ಚೆನ್ನಾಗಿ ಬೆಳ್ಕೊಳತ್ತೆ.
ಹ್ಞೂ
ನಮ್ಮ ನೆಕ್ಸ್ಟ್ ಮಳೆಗಾಲಕ್ಕೆ ಇನ್ನೂ ಚೆನ್ನಾಗಿ ಡೆವಲಪ್ ಆಗ್ಬಿಟ್ಟು ನೆಕ್ಸ್ಟ್ ಈ ಚಳಿಗಾಲ ಅಷ್ಟೊತ್ತಿಗೆ ಮತ್ತೆ ಹೂ ಕಾಯಿ ಆಗಿಬಿಟ್ಟು ಚೆನ್ನಾಗಿ ಬರ್ಬೋದು.
ಹ್ಞೂ ಹ್ಞೂ. ಓಕೆ.
ಅಲ್ಲೊಂದು ಗಿಡ ಒಂದೇ ಒಂದು ಅದೇ ಹುಟ್ಟಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ ಅದು, ಅಲ್ಲೊಂದು ಕಾಣುತ್ತೆ ನೋಡಿರಿ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಓಕೆ.
ಅದು ಅದಾಗದೇ ಹುಟ್ಟಿರೋದು. ಈಗ ಅದನ್ನ ನೋಡ್ಬಿಟ್ಟೆ ನಾನು ಐಡಿಯಾ ಮಾಡಿದ್ದು.
ಹಾಂ ಸರ್. ಹ್ಞೂ ಹ್ಞೂ.
ಈಗ ನಾವು ಇದರಿಂದನೇ ಕಲಿತಾ ಹೋಗ್ಬೇಕು ನೇಚರಲ್ಲಿ.
ಹೌದು. ಏನು ಗಿಡ ಇದು?
ಈಗ ನನಗೆ ಗೊತ್ತಿಲ್ಲ, ಏನೇನೋ ಕಳೆ ಗಿಡಗಳು ನಮ್ಮಲ್ಲಿ ಭಾಳ ಇದೆ ವೆರೈಟಿ.
ಇಲ್ಲ, ಇದು ಕಳೆ ಗಿಡ ಅಲ್ಲ ಅನ್ಸುತ್ತೆ ಇದು.
ಹಾಂ, ಅಲ್ಲ ಅಂದರೆ ಕಳೆ ಅಂದರೆ ನಮ್ಮಲ್ಲಿ ಈಗ ನ್ಯಾಚುರಲಾಗಿ ಬೆಳೆಯೋಂಥ ಭಾಳ ಇದ್ದಾವೆ.
ಹೌದು.
ಯಾಕಂದರೆ ಇಲ್ಲೇನು ಡಿಸ್ಟರ್ಬೆನ್ಸ್ ಇಲ್ಲ, ಈ ಕಳೆನಾಶಕ ಯೂಸ್ ಮಾಡಲ್ಲ, ಆಮೇಲೆ ಕಲ್ಟಿವೇಷನ್ ಇಲ್ಲ, ಆಮೇಲೆ ಇಲ್ಲಿ ವೆದರಿಗೆ ಇಲ್ಲಿ ಜಾಗಕ್ಕೆ ಅದು ಏನೇನು ಬೆಳಿಬೇಕು ಎಲ್ಲ ಅವಕಾಶ ಇದೆ ಅದಕ್ಕೆ.
ಹಾಂ ಹಾಂ. ಹೌದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಮ್ಮಲ್ಲಿ ಭಾಳಷ್ಟು ಕಳೆಯಲ್ಲೂ ವೈವಿಧ್ಯತೆ ನೋಡ್ಬೋದು.
ಹೌದು.
ನೋಡಿರಿ ಇಲ್ಲಿ ತೊಗರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಇಲ್ಲಿ ಎಷ್ಟು ಜೋರಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ. ಹೌದು.
ಅದು ಆ್ಯಕ್ಚುಲಿ ನಾನು ಲೇಟ್ ಆಯ್ತು ಹಾಕೋದು, ಅದಿರಲಿ ನೆಕ್ಸ್ಟ್ ಇಯರಿಗೆ ಬರುತ್ತೆ. ಅದು ತೊಗರಿ 2ರಿಂದ 3 ವರ್ಷ ಇರುತ್ತೆ ಗಿಡ, ಅಷ್ಟು ಬೇಗ ಸಾಯಲ್ಲ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದಕ್ಕೆ ಸ್ವಲ್ಪ ಭಾಳ ಬೇರೆ ಆಳ ಹೋಗೋದ್ರಿಂದ ಆಮೇಲೆ ಗಟ್ಟಿನೇ ಇರುತ್ತೆ.
ಹ್ಞೂ.
ಹಂಗಾಗಿ ಅದು ನೆಕ್ಸ್ಟ್ ಇಯರ್ಗೆ ಇರಲಿ ಅಂದ್ಬಿಟ್ಟು ಹಾಕ್ಸಿದ್ದದು.
ಓಕೆ. ಹ್ಞೂ ಹ್ಞೂ. ಮಳೆಗಾಲದಲ್ಲಿ ಹಾಕಿದ್ರೆ ಉತ್ತಮ.
ಹ್ಞೂ, ಆದರೆ ಅದು ಈಗ ಮೇ ಬಿಗಿನಿಂಗಲ್ಲಿ ಹಾಕ್ಬಿಡ್ತಾರೆ, ಮೇ ಅಥವಾ ಜೂನ್ ತಿಂಗಳಲ್ಲಿ.
ಹಾಂ
ಈ ನಾನು ಸ್ವಲ್ಪ ಲೇಟ್ ಆಯ್ತು ಅದು ಹಾಕೋದು, ಅದೇನೋ ಬೀಜ ಸಿಕ್ಕಿರಲಿಲ್ಲ ನನಗೆ, ಲೇಟಾಗಿ ಸಿಕ್ತು.
ಹಾಂ ಹಾಂ.
ಹಂಗಾಗಿ ಇರಲಿ ನೋಡೋಣ ಅಂದ್ಬಿಟ್ಟು ಅಟೆಂಪ್ಟ್ ಮಾಡಿದೆ, ಚೆನ್ನಾಗಿ ಬಂದಿದೆ.
ಓಕೆ.
ಇಲ್ಲೊಂದು 20-25 ವೆರೈಟಿ ಹಣ್ಣಿನ ಗಿಡಗಳಿದೆ.
ಹಾಂ ಹಾಂ.
ಇದು ಸಿದ್ದು ಜಾಕ್ ಫ್ರೂಟ್ ಅಂತಾರಲ್ಲ ಅದಿದು, ಇದು ಕಾಣುತ್ತೆ ನೋಡ್ರಿ.
ಓಕೆ.
ಒಂದು 5 ಗಿಡ ತಂದಿದ್ದೆ, ಈಗ 5 ಗಿಡ 4 ಗಿಡದ ಮಧ್ಯೆ ಹಾಕಂತ ಹೋಗಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಪರ್ಷಿಯನ್ ಲೆಮನ್ ಅಂದ್ಬಿಟ್ಟು, ಇದು ಪರ್ಷಿಯನ್ ವೆರೈಟಿ, ಸೀಡ್ಲೆಸ್ಸು, ಗೊಂಚಲು ಗೊಂಚಲು ಬರುತ್ತೆ ಇದು ನಿಂಬೆ.
ಹ್ಞೂ ಹ್ಞೂ. ಓಕೆ. ಹ್ಞೂ.
ಇದರಲ್ಲಿಲ್ಲ ನಿಮಗೊಂದು 3ರಿಂದ 4 ಬರುತ್ತೆ ಒಂದೇ ಸಲ.
ಸೀಡ್ಲೆಸ್.
ಇಲ್ಲಿದೆ ಬರ್ರಿ, ಕಾಣುತ್ತೆ.
ಎಷ್ಟು ವರ್ಷಕ್ಕೆ ಬರುತ್ತಾ? 2 ವರ್ಷಕ್ಕೆ ಬರುತ್ತಾ?
ಇದು 2 ವರ್ಷಕ್ಕೆ, ನಮ್ದು 2 ವರ್ಷಕ್ಕೆ ಶುರು ಆಯಿತು ನೋಡಿಲ್ಲಿ.
ಹಾಂ ಹಾಂ. ಅಂದರೆ ಯಾಕೆ 3 ವರ್ಷ ಆಗಿದೆಯಾ ಅದು?
2, 3, 4. ಮೊನ್ನೆ ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ವಿ ನೋಡಿರಿ.
ಹ್ಞೂ
ಈ ಥರ ಈಗ ಗೊಂಚಲು ಗೊಂಚಲು ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಚೆನ್ನಾಗಿ ಹುಳಿನೂ ಇರುತ್ತೆ.
ಓಕೆ.
ನ್ಯಾಚುರಲ್ ಆಗಿರೋದ್ರಿಂದ ನಮಗೆ ಏನು ಖರ್ಚಿಲ್ದಾಗೆ ಸುಲಭವಾಗಿ ಬೆಳೀತಾ ಇದ್ವಿ.
ಹ್ಞೂ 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 ಹ್ಞೂ.
ಇದಕ್ಕೆ ಯಾವ ಸ್ಪ್ರೇ ಇಲ್ಲ, ಏನಿಲ್ಲ ನೋಡ್ರಿ. ಎಲ್ಲ ನಮ್ಮಲ್ಲಿ ಕೆಂಜಿಗ, ಸಿಕ್ಕಾಪಟ್ಟೆ ಕೆಂಜಿಗ ಇವೆಲ್ಲ ಇರೋದ್ರಿಂದ ಇದಕ್ಕೇನು ತೊಂದರೆ ಇಲ್ದಂಗೆ ಆರಾಮಾಗಿದೆ ನೋಡ್ರಿ. ಇಲ್ಲೊಂದು ಕೆಂಜಿಗ ಗೂಡು ಕಟ್ಬಿಟ್ಟಿದೆ ಆಲ್ರೆಡಿ.
ಹೌದು.
ಈ ಥರದ್ದೆಲ್ಲ ಭಾಳ ಅವಕಾಶ ಇದೆ.
ಕೆಂಜಿಗ ಅವೆಲ್ಲ ಇದ್ದರೆ ಕೆಮಿಕಲ್ ಫ್ರೀ ತೋಟ ಇದು ಅಂತ ಅರ್ಥ.
ಆದರೆ ನೋಡ್ರಿ ಇಲ್ಲಿ ಗೆದ್ದಲು ಈಗ ಎಲ್ಲ ತೆಂಗಿನಗರಿ ಎಲ್ಲ ಸುಡ್ತಾರೆ, ನಮ್ಮಲ್ಲೂ ಸುಡೋ ಪ್ರಾಕ್ಟೀಸ್ ಭಾಳ ಇದೆ.
ಹ್ಞೂ ಹ್ಞೂ. ಹೋ, ಇದೆಯಾ?
ಹಾಂ, ಇಲ್ಲಿ ಅಕ್ಕಪಕ್ಕ ಎಲ್ಲ ಸುಡ್ತಾರೆ ಇವರೆಲ್ಲ.
ನೀವು ಸುಡ್ತಾ ಇದ್ರಿ ಮೊದಲು?
ಇಲ್ಲ, ನಾವು ಸುಡ್ತಿರ್ಲಿಲ್ಲ, ಎಲ್ಲ ಒಂದು ಕಡೆ ತಗೊಂಡೋಗಿ ಡಂಪ್ ಮಾಡ್ತಿದ್ವಿ.
ಹ್ಞೂ ಹ್ಞೂ.
ನೋಡ್ರಿ ಇಲ್ಲೆಲ್ಲ ಗರಿ ಬಿದ್ದಿದ್ದಾವೆ ನೋಡ್ರಿ, ಹೆಂಗೆ ಎಷ್ಟು ಚೆನ್ನಾಗಿ ಗೆದ್ದಲು ಹಿಡಿದಿದೆ ಎಲ್ಲ.
ಹಾಂ. ಹೌದು
ಹಾಂ ನೋಡ್ರಿ, ಎಲ್ಲ ಕರ್ಗೋಯ್ತು.
ಹೌದು.
ಇದಕ್ಕೆ ಯಾಕೆ ಕಷ್ಟಪಡೋದೇ ಬೇಡ, ಇದೇ ಕರ್ಗಿ ಇಲ್ಲೇ ಗೊಬ್ಬರ ಆಗಿ ಏನು ಈಗ ಹೊರಗಡೆಯಿಂದ ತಂದು ಹಾಕೋದು ಬೇಕಾಗಿಲ್ಲ ಈ ಥರ ಇರೋದ್ರಿಂದ ವ್ಯವಸ್ಥೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆಮೇಲೆ ಗೆದ್ದಲು ಆ್ಯಕ್ಟಿವಿಟಿನೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಹ್ಞೂ.
ಮುಂಚೆ ನನ್ಗೆ ಆಗ ನೋಡಿದಷ್ಟು ಈಗ ಸಿಕ್ಕಾಪಟ್ಟೆ ಗೆದ್ದಲು ನೋಡಿರಿ.
ಹೌದು. ಹ್ಞೂ ಹ್ಞೂ
ಇದು ಕಾಯಿ ಮುಂಚೆ ನುಸಿ ಎಲ್ಲ ಭಾಳ ಇತ್ತು ನಮ್ಮಲ್ಲಿ ತೊಂದರೆ.
ಹ್ಞೂ ಹ್ಞೂ.
ಈಗ ನೋಡ್ರಿ ಎಷ್ಟು ಚೆನ್ನಾಗಿದೆ ಕಾಯಿ ನೋಡಲಿಕ್ಕೆ.
ಏನೂ ಮಾಡಿಲ್ಲ ನೀವು?
ಅಂದರೆ ಇದಕ್ಕೇನು ರೋಗ ಇಲ್ದಂಗೆ ಸಹಜವಾಗಿ ಏನೂ ಮಾಡಿಲ್ಲ, ಈಗ ಸುಮ್ಮನಿರೋದೇ ಅದಕ್ಕೆ ಸೊಲ್ಯೂಷನ್
ಅದೇನೆ ಈ ರೋಗ ಹೋಗಕ್ಕೆ ಏನೂ ಮಾಡಿಲ್ಲ ನೀವು, ಸುಮ್ಮನೆ ಸುಮ್ಮನೆ ಒಂದು ಬಿಟ್ರಿ, ಕಾಯಿ ಹಂಗೆ ಬಂತು.
ಅಷ್ಟೇ. ಅಲ್ಲ, ಅಂದರೆ ಈಗ ಅದು ಮಾಡಿದೆ ಇದು ಮಾಡಿದೆ ಅನ್ನೋದಕ್ಕಿಂತ ಈಗ ಈಗ ನೋಡ್ರಿ, ನಮ್ಮ ಮೆಥಡಲ್ಲಿ ಸುಮ್ಮನಿರೋದ ಮೆಥಡ್ ಇದು.
ಹ್ಞೂ ಹ್ಞೂ ಹ್ಞೂ
ಸಹಜ ಕೃಷಿ ಅಂದರೆ ಈಗ do nothing, ಅಂದರೆ ಏನೂ ಮಾಡದೇ ಇರೋದು.
ಹೌದು. ಹ್ಞೂ
ಏನೂ ಮಾಡದೇ ಇರೋದಕ್ಕೆ ಈಗ ಎಲ್ಲವೂ ಚೆನ್ನಾಗ್ತಾಯಿದೆ, ಅದಾಟಿಗೆ ಅದೇ.
ಹೌದು.
ಆಮೇಲೆ ಈಗ ಏನು ಕಾಯಿ ಬಿಡುತ್ತಲ್ಲ, ಕಾಯಿ ತಿಂತೀವಿ ನಾವು, ಅದೇನೋ ನಮಗೆ ಫಲ ಕೊಡ್ತಾಯಿದೆ.
ಹ್ಞೂ ಹೌದು.
ಇದಾಗಲಿ ಯಾವ್ದಾರು ಹಣ್ಣಿನ ಗಿಡ ಆಗಲಿ, ಅದನ್ನು ತಿಂದು ನಾವು ಬದುಕಿದ್ದೀವಿ, ನಮ್ಮಿಂದ ಅದಕ್ಕೆ ಏನಾಗಬೇಕಾಗಿಲ್ಲ.
ಹ್ಞೂ ಹೌದು.
ಅಂದರೆ ನಾವೇನು ಅದಕ್ಕೆ ಹೇಳ್ಕೊಡೋದು ಬೇಕಾಗಿಲ್ಲ, ಅದಕ್ಕೆಲ್ಲ ಗೊತ್ತು ನಾನು ಹೆಂಗಿರ್ಬೇಕು, ಮಳೆಗಾಲದಲ್ಲಿ ಹೆಂಗಿರ್ಬೇಕು, ಬೇಸಿಗೆಯಲ್ಲಿ ಹೆಂಗಿರ್ಬೇಕು, ಚಳಿಗಾಲದಲ್ಲಿ ಹೆಂಗಿರ್ಬೇಕು. ಬೇಸಿಗೆ ಬರೋಕ್ಕಿಂತ ಮುಂಚೆನೇ ಗರಿ ಎಲ್ಲ ಬೀಳಿಸ್ಕೊಂಡು, ಎಲೆ ಎಲ್ಲ ಬೀಳಿಸ್ಕೊಂಡು ನೆಲ ತಂಪಾಗಿ ಹೆಂಗೆ ಇಟ್ಕೋಬೇಕು, ಆಮೇಲೆ ಮಳೆ ಬಿದ್ಮೇಲೆ ಅದನ್ನೇ ಕರ್ಸ್ಕೊಂಡು ಹೆಂಗೆ ಅದನ್ನು ಗೊಬ್ಬರ ಮಾಡ್ಕೊಂಡು ಅದು ಹೆಂಗೆ ಅದನ್ನು ಅದು ತಿನ್ನಬೇಕು ಅನ್ನೋದೆಲ್ಲ ಗೊತ್ತಿದೆ ಅದಕ್ಕೆ. ನಾವು ಅದಕ್ಕೆ ಏನೇನೋ ಹೇಳ್ಕೊಡೋಕೆ ಹೋಗಿ ಈಗ ಆಗಿರೋ ಅವಾಂತರಗಳು ನೋಡ್ಬೋದು ಎಲ್ಲರೂ, ಈಗ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತ ರೈತರುಗಳು.
ಹ್ಞೂ ಹ್ಞೂ
ಹಾಗಾಗಿ ಈಗ ಸಹಜ ಕೃಷಿಗೆ ಬಂದರೆ ಈಗ ಇಲ್ಲೇ ನೋಡಿರಿ ಎಷ್ಟು ಗೆದ್ದಲು ನೋಡಿರಿ, ಇಲ್ಲೂ ಎಷ್ಟು ಚೆನ್ನಾಗಿ ಗೆದ್ದಲು ಹತ್ತಿದಾವೆಲ್ಲ ಅವಕ್ಕೆ.
ಹೌದು.
ಇದೆಲ್ಲ ತೊಗಟೆ ಕ್ಲೀನ್ ಮಾಡ್ಕೊಳತ್ತೆ. ಗೆದ್ದಲು ಅಂದರೆ ಏನು ಮಾಡುತ್ತೆ, ಈ ಮರಕ್ಕೆ ಹತ್ತಿದ್ರೆ ಹಿಂಗೆಲ್ಲ ಇದರ ಹಳೆಯದೆಲ್ಲ ತೆಗ್ದಾಕತ್ತೆ.
ಹ್ಞೂ ಹೌದು.
ಆಮೇಲೆ ಅದಕ್ಕೇನು ಇನ್ಫೆಕ್ಷನ್ ಆಗಲ್ಲ, ಎಲ್ಲ ತಿಂದ್ಬಿಡುತ್ತೆ.
ಹ್ಞೂ ಹ್ಞೂ
ಒಂದು ಮಳೆ ಬಂದಾಗ ಅದೆಲ್ಲ ಕರಕ್ಕೆ ಕೆಳಗಡೆ ಹೋಗ್ಬಿಡುತ್ತೆ, ಅದಕ್ಕೇನು ಇನ್ಫೆಕ್ಷನ್ ಆಗಲ್ಲ. ಇಲ್ಲಾಂದರೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ, ಯಾಕಂದರೆ ನೀರು ಹಿಡಿದು ಬಿಡುತ್ತೆ. ಇದು ಒಣಗಿರುತ್ತಲ್ಲ, ನೀರು ಹಿಡಿಯೋ ಚಾನ್ಸ್ ಇರುತ್ತೆ ಅದು. ಮತ್ತು ಶೀತ ಆಗಿ ಏನಾದ್ರು ಸ್ವಲ್ಪ ಫಂಗಸ್ಸು ಏನಾದ್ರು ಅಟ್ಯಾಕ್ ಆಗೋ ಚಾನ್ಸ್ ಇರುತ್ತೆ. ಇದು ಅದನ್ನೆಲ್ಲ ಈಗ ಒಂಥರ ಮಡ್ ಬಾತ್ ಮಾಡ್ದಂಗೆ, ಇದಕ್ಕೆ ಮಡ್ ಬಾತ್ ಆಗ್ತಾಯಿದೆ ಈಗ ನ್ಯಾಚುರಲ್ ಆಗಿ.
ಹ್ಞೂ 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 ಹೌದು.
ಅಂದರೆ ಇದೆಲ್ಲ ಈ ಥರ ಏನು ಹೊರಗಡೆಯಿಂದ ಕೆಮಿಕಲ್ಸ್ ಇವೆಲ್ಲ ಏನೂ ಬೇಕಾಗಿಲ್ಲ, ನೇಚರಲ್ಲಿ ಅದಕ್ಕೆ ಎಲ್ಲ ಗೊತ್ತಿದೆ ಅದನ್ನು ಹೆಂಗೆ ಅದನ್ನು ಬ್ಯಾಲೆನ್ಸಾಗಿ ಇಟ್ಕೋಬೇಕು, ಯಾವುದೇ ಒಂದು ಹುಳ ಜಾಸ್ತಿ ಆದರೆ ಅದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು, ಅದಕ್ಕೆ ಒಂದು ಸರಪಳಿ ನೀಟಾಗಿ ಇದೆ ಅದು.
ಓಕೆ.
ಅದು ಡೆವಲಪ್ ಆಗಿ ನಾವು ಒಂದು ಅವಕಾಶ ಕೊಡಬೇಕಷ್ಟೆ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ನಮ್ಮಲ್ಲಿ ಈ ರೋಗನೂ ಕಡಿಮೆ, ಆಮೇಲೆ ನೀರು ಕಡಿಮೆ ನೀರಲ್ಲಿ ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಕಾಯಿ ಸೈಜು ಚೆನ್ನಾಗಿ ಬರ್ತಾಯಿದ್ದಾವೆ, ಆಮೇಲೆ ಫಸಲೂ ಇಂಪ್ರೂವ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ರೀತಿಯಿಂದಲೂ ನಮಗೆ ಅನುಕೂಲ ಆಗಿದೆ. ಏನು ನಿಮಗೆ ಅನ್ನಿಸ್ಬೋದು ಇಲ್ಲಿ ಓಡಾಡೋಕೆ ಕಷ್ಟ ಆಗ್ತಿದೆ ಅಂತ, ಅದು ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ, ನಮಗೇನು ಆ ಥರ ಅನಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗಿದೆಲ್ಲ ಸೊ ಆರಾಮಾಗಿ ಓಡಾಡ್ಬೋದು. ಏನು ನಿಮಗೆ ಓಡಾಡೋಕೆ ಕಷ್ಟ ಆದರೆ ಎಲ್ಲಿ ಬೇಕಲ್ಲಿ ಕ್ಲೀನ್ ಮಾಡ್ಕೋಬೋದು ಓಡಾಡೋ ದಾರಿ.
ಹ್ಞೂ ಹ್ಞೂ
ನಾವಿಲ್ಲಿ ಅಷ್ಟೇ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ತೀವಿ. ಇನ್ನು ನೋಡಿರಿ ಇಲ್ಲೊಂಚೂರು ಕ್ಲೀನ್ ಇದೆ, ಯಾಕೆ ಅಂದರೆ ಇಲ್ಲಿ ತೆಂಗಿನಕಾಯಿ ಬಿದ್ದಿದ್ದು ಕಾಣ್ಲಿಕ್ಕೆ ಮಾತ್ರ ಬ್ರಷ್ ಕಟ್ರಲ್ಲಿ ಕ್ಲೀನ್ ಮಾಡ್ತೀವಿ, ಒಳಗಡೆ ಎಲ್ಲೂ ಕ್ಲೀನ್ ಮಾಡಲ್ಲ.
ಓಕೆ. ಹ್ಞೂ ಹ್ಞೂ
ಅಷ್ಟು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು.
ಆ ತೋಟ ನಿಮ್ಮದು?
ಹಾಂ, ಇದೆಲ್ಲ ಇದು ಅಷ್ಟು ನಮ್ಮದು ಕಂಟಿನ್ಯೂಸ್.
ನಿಮ್ಮದೇನಾ?